ಅಲ್ಲ ಹೇಳಿ, ವೆಹಿಕಲ್ ವೆಹಿಕಲ್ ಸೀಜ್ ಮಾಡಿ.
ಇಷ್ಟೇ. ಏ ಸುಮ್ಮನೆ Shut up. ನಿಮ್ಗೆ ಈ ಸಾಮಾನೆಲ್ಲ ಹೆಂಗ್ ಬಂತು?
ಕೇಳಿ.
ಕಾಲ್ ಬೇಕಾದ್ರೆ ಹಿಡ್ಕೊಳ್ತೀನಿ, ಸತ್ಯ ಮಾತ್ರ ಮಾತಾಡಿ. ನೀವು ಪೊಲೀಸ್ ಭಾಷೆನಲ್ಲಿ ಇಲ್ಲ ಸಲ್ಲದನ್ನೆಲ್ಲ ಹೇಳ್ಬಿಡಿ, ಸತ್ಯ ಮಾತ್ರ ಮಾತಾಡಿ.
ಆಯ್ತು, ಹೇಳಿ.
5ನೇ ತಾರೀಕು PF ಮಾಡ್ತೀರಂತೀರಲ್ಲ, ಎಲ್ಲಾದ್ರೂ ಪದ್ಧತಿ ಇದೆಯಾ?
ಕರೆಕ್ಟ್ ಕರೆಕ್ಟ್, ಕೇಳಿ.
ತಪ್ಪನ್ನ ಸರಿ ಮಾಡ್ಕೊಳ್ಳಿ. ಯಾವನಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಿ. ಇನ್ಯಾರು ತಂದು ಕೊಟ್ರು? ಕಳ್ಳನ ತಂದು ಒಳಗಡೆ ಬಿಟ್ನಾ? ತಪ್ಪಾಗಿದೆ ಪೊಲೀಸರಿಂದ.
ಆಯ್ತು,
ದಯವಿಟ್ಟು ನೀವು ಹಂಗೆ ಇದ್ರೆ ನಾಶವಾಗೋಗ್ಬಿಡ್ತೀರಾ. ಪೊಲೀಸರು ಇಂತಹ ಹಲ್ಕಾ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನೋದು ಜನಕ್ಕೆ ಕಾಣಿಸ್ತಾ ಇದೆ. ಏನ್ ಯಾವ ತರಕ್ಕೆ ನಾಯಿ ನರಿಗಳು ಒಬ್ಬ ಅವನ ಕಡೆ ಗೂಂಡಾಗಳು ಮಾಡಿದಕ್ಕೆ ಇವತ್ತು ಜೈಲಲ್ಲಿ ಇದ್ದಾನೆ. ಸಂಬಳದಲ್ಲಿ ಬದುಕಿ ಹಲ್ಕಾಗಳ ಜೊತೆ ಲುಚ್ಚಾಗಳ ಜೊತೆ ಮಾಡ್ಬೇಡಿ. ಯಾರೇ ಆಗ್ಲಿ, ಅವ್ನು ಯಾವನೇ ಇರ್ಲಿ. ಅಲ್ಲೊಬ್ಬ ಜಯನಗರದಲ್ಲಿ ನಾವು ಕಂಪ್ಲೇಂಟ್ ಕೊಟ್ರೆ ಆ ರಾಮಲಿಂಗಾರೆಡ್ಡಿ ಕಡೆ ಗೂಂಡಾಗಳು ನಮ್ಮನ್ನ ಹೊಡೆದು ನಮ್ಮ ಫೋನ್ ಎಲ್ಲ ಕಿತ್ಕೊಂಡು ಹೋದ. ಕಂಪ್ಲೇಂಟ್ ಕೊಟ್ರೆ ಆ ಫೋನ್ ಅನ್ನ ಎಲ್ಲೋ ತಮಿಳ್ನಾಡಲ್ಲಿ ರಿಕವರಿ ಮಾಡ್ಕೊಂಡ್ಬಿಟ್ಟ ಅಲ್ಲಿದ್ದ ಒಬ್ಬ ಅಯೋಗ್ಯ ಪೊಲೀಸ್ ಆಫೀಸರು ಚರಂಡಿಲ್ ಸಿಕ್ತು, ತಿಲಕ್ ನಗರ ಚರಂಡಿಲ್ ಸಿಕ್ತು ಅಂದ್ಬಿಟ್ಟ. ನಮ್ಗೇನ್ ಗೊತ್ತಾಗಲ್ವ? ದಡ್ರ ನಾವು. ಇವೆಲ್ಲ ಬಂದಿದೆ, ನಮ್ಗೆ ರಿಕವರ್ ಮಾಡ್ಕೊಂಡಿದ್ದೀವಿ ಅಂತ ನಿಮ್ ಸ್ಟೇಷನ್ ಅಲ್ಲೇ ಅಲ್ವಾ? ಇದೆಲ್ಲ ನಿಮ್ ಸ್ಟೇಷನ್ ಅಲ್ಲೇ ಇರೋದು.
ವೆಹಿಕಲ್
ಹ್ಞೂ, ಹೇಳಿ ಸರ್.
ಹಾ, ಸೊ ಹೆಂಗ್ ತಗೋಬೇಕು,
ಆಯ್ತು, ಹೇಳಿ.
ವೆಹಿಕಲ್
ಎಲ್ಲಿ ಸಿಕ್ತು ನಿಮ್ಗೆ, ಹೆಂಗ್ ತಗೋಬಂದ್ರಿ?
ನೀವು ಹೇಳಿ ಸರ್, ಇಲ್ಲಿ ಫಸ್ಟ್ ಹೇಳಿ.
ಅಲ್ಲ ಹೇಳಿ, ವೆಹಿಕಲ್ ವೆಹಿಕಲ್ ಸೀಜ್ ಮಾಡಿ.
ಇಷ್ಟೇ ನಮ್ ಪ್ರಶ್ನೆ. ಏ ಸುಮ್ಮನೆ Shut up.
Okay.
ನಿಮಿಷ ಇರಿ, ನಾನು ಮಾತಾಡ್ತೀನಿ. ಈಗ ಅವ್ರು ಕೇಳ್ತಿದಾರಲ್ವಾ? ಈಗ
ನೂರೊಂದಲ್ಲ ಅವ್ರು ಹೇಳಿ ಪ್ಲೀಸ್, ದಯವಿಟ್ಟು ಮಂಜುನಾಥ್. ನಾನು ಕೇಳ್ತಿರೋದಿಷ್ಟೇ, ಅವ್ರಿಗೆ 31ನೇ ತಾರೀಕು ಕರೆಸಿ ನೀವು ಇವೆಲ್ಲ ತೋರ್ಸುದ್ರಲ್ಲ, ಎಲ್ಲಿ ಸಿಕ್ತು ಸರ್ ನಿಮ್ಗೆ?
ನಾಗರಾಜ್ ಅವರು ಒಂದು ನಿಮಿಷ. ಅವರೇ ಈಗ ಅವರೇ ಇಬ್ಬರು ಕೂತ್ಕೊಂಡು ಮಾತಾಡ್ತೀವಿ ಅಂತ ಹೇಳಿದ್ರು, ಮಾತಾಡ್ತೀವಿ.
ಯಾರಿಬ್ರು?
ಇವ್ರು ಕಂಪ್ಲೇಂಟ್ ಬಂತು.
ಹಾ, ಏ ಅಣ್ಣ ನೀನು ಮಾತಾಡ್ಬೇಡ, ಇಲ್ಲ ನೀನ್ ಮಾತಾಡೋಂಗಿದ್ರೆ ನಾವಿರಲ್ಲ.
ಕಂಪ್ಲೇಂಟ್ ಬಂದ್ಮೇಲೆ ಒಂದು ನಿಮಿಷ ಇರಿ.
ಆಯ್ತಣ್ಣ,
ನಾನು ಯಾರಿಗಾದ್ರೂ ಹೇಳ್ತೀನಿ, ನಾನು ಬಂದಾಗ ನಾನು ಯಾರಿಗಾದ್ರೂ ಮಾತಾಡಿ ಕೇಳಿದ್ರೆ ಅವ್ರಿಗೆ ಮಾತ್ರ ಹೇಳಿ.
ಆಯ್ತಣ್ಣ, ಆಯ್ತು.
ಈಗ ನಾಗರಾಜ್ ಅವ್ರ ಕಂಪ್ಲೇಂಟ್ ಬಂತು.
ಕಂಪ್ಲೇಂಟ್ ಯಾವ್ದು ಕೊಟ್ರು ಸರ್?
ಯಾವತ್ತು ಬಂದಿದ್ರು ನಾಗರಾಜ್?
30ನೇ ತಾರೀಕು.
30ನೇ ತಾರೀಕು.
ಹಾ,
ಅದಕ್ಕೆ ಮುಂಚೆ ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ, ಆಯ್ತಾ?
ಏನಂತ? ಯಾರು ಕೊಟ್ಟಿದ್ದಾರೆ?
ಇವ್ರದ್ದು ಮನೆ ಲೀಗಲ್.
ಕಳ್ಳತನ ಮಾಡಿರೋನ್ ಕೊಟ್ಟಿದ್ದಾನಾ?
ನಿಮಿಷ ಇರಿ.
ಯಾವತ್ತು ಕೊಟ್ಟಿದ್ದಾರೆ?
ಇವ್ರ ಮನೆ ಈಗ ಅಗ್ರಿಮೆಂಟ್ ಅಷ್ಟೇ ಆಗಿರೋದು. ವಾಸ ಕೇಳಿ ಪೂರ್ತಿ.
ಹಾ
ಇವರು ಅವ್ರಿಗೆ ಹೋಗಿ ವಾಸ ಹೊಸ ಮನೆ ಮಾಡಿ ಎಲ್ಲ ಹೊಸ ಸೇರ್ಕೊಂಡಿದ್ದಾರೆ.
ಹಾ,
ಅವ್ರ ನಡುವೆ ಏನಿತ್ತ ನಮಗದು ಗೊತ್ತಿಲ್ಲ.
ಗೊತ್ತಿಲ್ಲ.
ಕಂಪ್ಲೇಂಟ್ ಬಂತು.
ಹಾ,
ಕಂಪ್ಲೇಂಟ್ ಬಂದಾಗ ಇವ್ರ ಕಡೆ ಹೊಸಬ್ರು ಅಂತ ಯಾರು ಬಂದಿದ್ರು, ಮಾತಾಡ್ಕೊಂಡು
ಅವ್ರೇನಂತ ಕಂಪ್ಲೇಂಟ್ ಕೊಟ್ಟಿದ್ರು ನಿಮ್ಗೆ?
ಅವರು ನಮ್ಮ ಮನೆಗೆ ಬಂದು ಸೇರ್ಕೊಂಡವ್ರೆ.
ಅವ್ರು ನಿಮ್ಮ ಮನೆಗೆ ಬಂದು ಸೇರ್ಕೊಂಡಿದಾರಂತ.
ಹಾಂ, ಹೌದು.
ಮನೆಗೆ ಬಂದು ಸೇರ್ಕೊಂಡಿದ್ರು ಇವ್ರು ಆಲ್ರೆಡಿ ಸೇರ್ಕೊಂಡಿದ್ರೆ ಈ ಕಳ್ಳತನ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ?
ಹಾಂ, ಹೇಳಿ
ಅಥವಾ ಅವ್ರ ಮನೆಗೆ ಬಂದು ಸೇರ್ಕೊಂಡಿದ್ರೆ
ಸರ್. ಈಗ ಕಳ್ಳತನ ಆಗಿದೆ ಅನ್ನೋದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ನಿಮ್ಗೆ ಈ ಸಾಮಾನೆಲ್ಲ ಹೆಂಗ್ ಬಂತು?
ಕೇಳಿ ಕೇಳಿ, ನೀವು ಪೂರ್ತಿ ಕೇಳಿಸ್ಕೊಳ್ಳಿ.
ಅಲ್ಲಲ್ಲ ಉಮೇಶ್ ಅವರೇ, ದಯವಿಟ್ಟು ನೀವು, ನಾನ್ ನಿಮ್ ಕಾಲ್ ಬೇಕಾದ್ರೆ ಹಿಡ್ಕೊಳ್ತೀನಿ, ಕಾಲ್ ಬೇಕಾದ್ರೆ ಹಿಡ್ಕೊಳ್ತೀನಿ, ಸತ್ಯ ಮಾತ್ರ ಮಾತಾಡಿ, ಸತ್ಯ ಮಾತ್ರ ಮಾತಾಡಿ.
ನಾನು ಪೂರ್ತಿ ಹೇಳೋದು ಕೇಳಿ ಸರ್, ಅಲ್ವಾ?
ನಿಮಗೆ ಜನರ ಶಾಪ, ದೇವ್ರ ಶಾಪ ಎಲ್ಲ ತಟ್ಟುತ್ತೆ. ನೀವು ಬೇರೆ ಯಾವ್ದೋ ಲೋಫರ್ಗಳು, ಲುಚ್ಚಾಗಳು ಅಥವಾ ಇನ್ನೊಬ್ರದ್ದು ಯಾರ್ದೋ ಇನ್ನೊಂದೇನೋ ಮಾಡ್ಕೊಂಡು ಅಥವಾ ಅವ್ರ ಸಪೋರ್ಟ್ ನಿಲ್ಲೋದು ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನೀವು ಸತ್ಯ ಮಾತ್ರ ಮಾತಾಡ್ಬೇಕು.
ಅದು ಈಗ ಸರ್ ನಿಮಗೆ
ನೀವು ಪೊಲೀಸ್ ಭಾಷೆನಲ್ಲಿ ಬೇರೆ ಬೇರೆ ಕಡೆ ಮಾತಾಡ್ದಂಗೆ ಇಲ್ಲಿ ಮಾತಾಡ್ಬೇಡಿ.
ನಾನು ಸತ್ಯನೇ ಮಾತಾಡ್ತಿರೋದು, ನೀವು ಕೇಳಿ.
ಯಾಕಂದ್ರೆ ನಾನ್ ಸತ್ಯ ಹಿಡ್ಕೊಂಡಿದ್ದೀನಿ, ನಾವು ಸತ್ಯ ಹಿಡ್ಕೊಂಡಿದೀವಿ. ನೀವು ಸತ್ಯದ ವಿರುದ್ಧ ನೀವು ಮಾತಾಡೋದು ನೀವಲ್ಲ.
ನಾನು ಮಾತಾಡಕ್ ಬಿಡಿ ನೀವು.
ನೀವು ಪೊಲೀಸ್ ಭಾಷೆನಲ್ಲಿ ಇಲ್ಲ ಸಲ್ಲದನ್ನೆಲ್ಲ ಹೇಳ್ಬಿಡಿ, ಸತ್ಯ ಮಾತ್ರ ಮಾತಾಡಿ.
ಆಯ್ತು, ಹೇಳಿ.
ನಿಮ್ಗೆ ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಸಿಂಪಲ್ ಪ್ರಶ್ನೆ, ನಿಮ್ಗೆ ಇದನ್ನ ತಂದ್ಕೊಟ್ಟವ್ರು ಯಾರು? ಅವ್ನ್ಗೆ ಹೆಂಗ್ ಬಂತಿದ್ದು?
ನೀವು ಅದನ್ನ ತನಿಖೆ ಮಾಡ್ಬೇಕಾಗಿತ್ತಲ್ಲ. ಯಾರೇ ಆಗ್ಲಿ ನಿಮ್ಮ ಮನೇಲಿ ಹೋಗ್ಬಿಟ್ಟು ಯಾರೋ ತಂದ್ಬಿಟ್ಟು ನಾನೇ ನಿಮ್ಮನ್ನ ಹೋಗಿ ಕಳ್ತನ ಮಾಡ್ಬಿಟ್ಟು ತಾನು ನಿಮ್ಗೆ ಕೊಟ್ಬಿಟ್ರೆ ಪೊಲೀಸರಿಗೆ ಏನ್ ಹಾಕಿದೀರಾ?
ಸರ್, ಈಗೆಲ್ಲ PF ಮಾಡ್ಬಿಟ್ಟಿದ್ದೀವಿ, ಅದೆಲ್ಲ PF ಹಾಕಿದ್ವಿ ಸರ್. ಈಗ
PF ಹಾಕಿದೀರಾ? ಹೆಂಗ್ ಹಾಕಿದ್ರಿ ನೀವ್?
ಇನ್ವೆಸ್ಟಿಗೇಷನ್ ಮಾಡಿತ್ತು ನೋಡಿ, ಯಾವತ್ತು ಮಾಡಿದ್ವಿ.
ಎಲ್ಲಿ FIR ಯಾವತ್ ಮಾಡಿದ್ರಿ? ಯಾವತ್ ಮಾಡಿದ್ರಿ? 5ನೇ ತಾರೀಕು ಮಾಡಿದೀರಾ?
ಹೌದು
5ನೇ ತಾರೀಕು FIR ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟಿರೋದು 30ನೇ ತಾರೀಕು, 30ನೇ ತಾರೀಕು, 31ನೇ ತಾರೀಕು ನೀವು ಪ್ರಾಪರ್ಟಿ ತೋರಿಸ್ತೀರಾ, 5ನೇ ತಾರೀಕು PF ಮಾಡ್ತೀರಂತೀರಲ್ಲ, ಎಲ್ಲಾದ್ರೂ ಪದ್ಧತಿ ಇದೆಯಾ?
ಸರ್, ಅದು ಆಯ್ತು, ಕರೆಕ್ಟ್ ಕರೆಕ್ಟ್. ಕೇಳಿ ಒಂದು ನಿಮಿಷ ಕೇಳಿ ಸರ್, ಒಂದು ನಿಮಿಷ ಕೇಳಿ ಸರ್, ನನ್ನ ಮಾತು ಒಂದು ನಿಮಿಷ ಕೇಳಿ ಸರ್.
ನೀವು ಮಾಡಿರೋದ್ರಲ್ಲಿ ಪದ್ಧತಿ ಕಾಣಿಸ್ತಿದ್ಯಾ? ಏನ್ ಕೇಳೋದು? ತಪ್ಪು ಆಗ್ಬಿಟ್ಟಿದೆ ನಿಮ್ಮಿಂದ, ತಪ್ಪನ್ನ ಸರಿ ಮಾಡ್ಕೊಳ್ಳಿ. ಯಾವನಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಿ.
ಆಯ್ತು ಸರ್.
ಮಾಡಬಾರದ ಅಕ್ರಮ ಮಾಡಿದ್ದೀರಾ ನೀವು. ಅವನ ಜೊತೆ ಯಾವನ ಅವನ ಜೊತೆ ಇದ್ದಾನಲ್ಲ ಅವನು ಅಷ್ಟೇ, ಅವನಿಗೇನಾದ್ರೂ ಇದ್ರೆ ಕೋರ್ಟಲ್ಲೋ ಗೀಟಲ್ಲೋ ನೋಡ್ಕೊಳ್ಬೇಕಾಗಿತ್ತು. ಮನೆಗೆ ಹೋಗಿ 4 ಗಾಡಿ ತರ್ತಿರಲ್ವ ನೀವು? ಎಲ್ಲಿಂದ ತಂದು ಗಾಡಿ ನಿಲ್ಸ್ಕೊಳ್ತಿರಲ್ವಾ? ಹೆಂಗ್ ತಂದ್ರಿ ಪ್ರೈವೇಟ್ ಪ್ರಾಪರ್ಟಿನ? ಈತನ ಅನುಮತಿ ಇಲ್ಲದೆ ನೀವ್ ಹೆಂಗ್ ತಗೊಬಂದ್ ಗಾಡಿ ನಿಲ್ಸ್ಕೊಂಡ್ರಿ?
ಯಾರ್ದು
ಇವ್ರದ್ದು ಗಾಡಿ ಸೀಸ್ ಮಾಡ್ಕೊಂಡು ಗಾಡಿ ತಂದ್ರಲ್ಲ ಸ್ಟೇಷನ್ಗೆ, FIR ಆಗಿಲ್ಲ. ಹೆಂಗ್ ತಂದ್ರಿ ನೀವು? ನಿಮ್ ಸ್ಟೇಷನ್ಗೆ ಹೆಂಗ್ ಬಂತು ಗಾಡಿ?
ನಾವು ತಂದಿಲ್ವಲ್ಲ ಸರ್.
ಇನ್ಯಾರು ತಂದು ಕೊಟ್ರು? ಕಳ್ಳನ ತಂದು ಒಳಗಡೆ ಬಿಟ್ನಾ?
ಈಗ ಅವ್ರವ್ರ ನಡುವೆ ನೋಡಿ ಸರ್, ಒಂದೇ ಸಿಂಪಲ್ ಮ್ಯಾಟರ್ ಸರ್, ನೀವು ಸುಮ್ಮನೆ ಕರೆಕ್ಟ್ ಮಾಡ್ತೀವಿ.
ಇಷ್ಟೇ ಸಿಂಪಲ್. ನಾನು ಸಿಂಪಲ್ ಇಲ್ಲ, ನೀವು ನೂರೊಂದು ಹೇಳಿ. ನಿಮ್ಮ ಕಡೆಯಿಂದ ಅವಕಾಶ ಇಲ್ಲ.
ನನಗೆ ಮಾತಾಡಕ್ಕೆ ನೀವು ಅವಕಾಶ ಕೊಡ್ತಿಲ್ಲ ಅಂದಮೇಲೆ ನಿಮಗೆ ವಿಚಾರ ಹೆಂಗ್ ಗೊತ್ತಾಗ್ಬೇಕು
ನಿಮ್ಮ ಕಡೆಯಿಂದ ನೋಡಿ ಸರ್ ಉಮೇಶ್ ಅವರೇ, ನಿಮ್ಮ ಕಡೆಯಿಂದ ನೀವು ಏನಪ್ಪ SOP ಏನೋ ನಿಮ್ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಏನೇನೋ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಇರುತ್ತಲ್ಲ, ನೀವು ಪ್ರೋಟೋಕಾಲ್ ಪ್ರಕಾರ ಮಾಡೇ ಇಲ್ಲ.
ಸರ್? ನನಗೆ ಒಂದು ನಿಮಿಷ ಇರಪ್ಪ ಸರ್, ನಾನು ಒಂದು ನಿಮಿಷ ಮಾತಾಡಕ್ಕೆ ಕೇಳಿ, ಅವಕಾಶ ಕೊಡಿ. ಈಗ ಅವರಿಬ್ಬರದು ಸಿವಿಲ್ ಡಿಸ್ಪ್ಯೂಟ್ ಇದೆ, ಅವರಿಬ್ರು ಸಿವಿಲ್ ಡಿಸ್ಪ್ಯೂಟ್ ಅಲ್ಲಿ ನೋಡಿ, ನೀವೇ
ಇದು ಸಿವಿಲ್ ಡಿಸ್ಪ್ಯೂಟ್ ಏನ್ರಿ?
ಸರ್
ಪತ್ರಿಕೋಷ್ಠಿ ನೋಡಿ, ಹ್ಞೂ ನೋಡಿ ಸರ್, ಫಸ್ಟ್ ನೋಡಿ.
ಸಿವಿಲ್ ಡಿಸ್ಪ್ಯೂಟ್ ಇದು ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟಾ? ಚಿನ್ನ ಸಿವಿಲ್ ಡಿಸ್ಪ್ಯೂಟ್ ಯಾವ್ದಾದ್ರು ಚಿನ್ನ ಮನೇಲಿ ಬಂದು ಯಾವ್ದಾದ್ರು ಇರ್ಲಿ, ನಾವು ಬಾಡಿಗೆಗಿದ್ರು ನಮ್ಮ ಓನರ್ ಬಂದ್ಬಿಟ್ಟು ನಮ್ಮನ್ನ ಕಿತ್ತಾಕ್ಬಿಟ್ಟು ಹೊಡೆದ್ಬಿಟ್ಟು ಕಳ್ಸ್ಬೇಕಾಗತ್ತಾ?
ಹ್ಞೂ ಸರ್, ಈಗ ಕೇಸು ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ ಸರ್, ಕೇಳಿ, ಕೇಸು investigation.
ಸಿವಿಲ್ ಡಿಸ್ಪ್ಯೂಟ್ ಆಗುತ್ತಾ? ಸಿವಿಲ್ ಡಿಸ್ಪ್ಯೂಟ್ ನೀವ್ ಯಾಕೆ ಹೋಗ್ತೀರಾ ಮತ್ತೆ? ಅವತ್ತೇ ನೀವೊಂದು NCR ಕೊಟ್ಬಿಟ್ಟು ಕಳ್ಸ್ಬೋದಿತ್ತಲ್ಲ, ಈ ಸಿವಿಲ್ ಡಿಸ್ಪ್ಯೂಟ್ ಇದೆ ಅಂತ.
ಹ್ಞೂ ಸರ್, ನಾನು ಅದು ಪ್ರಿಲಿಮಿನರಿ ಎನ್ಕ್ವೈರಿ ಪರ್ಮಿಷನ್ ತಗೊಂಡು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದ್ದೀವಿ.
ಅವ್ರು ಹೇಳ್ಬಾರ್ದು.
ಏನ್ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಎಲ್ಲಿ ಮಾಡಿದೀರಾ?
ಮಾಡಿದ ಬಂದ್ಮೇಲೆ ಮಾಡಿದೀವಿ, ಕೇಳಿ.
ಅವ್ನ ಕಳ್ಳನ ಜೊತೆ ಕೂತ್ಕೊಂಡು ಸ್ಟೇಷನ್ ನಲ್ಲಿ ಡೀಲ್ ಮಾಡ್ತಿದ್ದೀರಾ ನೀವು.
ನೀವು ಮಾತಾಡ್ಬಿಡಿ ಸರ್.
ಯಾಕೆ ಮಾತಾಡಬಾರ್ದು?
ನೋಡಿ ಸರ್,
ಏನಾಗ್ಬಿಡುತ್ತೆ?
ಸರ್, ಕ್ರಿಮಿನಲ್ ಎನ್ಕ್ವೈರಿ ಹೇಗೆ ಮಾಡ್ತೀರಾ ಸರ್?
ನೋಡಿ ಯಾವತ್ತು ತಗೊಂಡಿದ್ದು ನೋಡಿ.
ಹೇಗೆ ಮಾಡ್ತೀರಾ ಈ ಕೇಸಲ್ಲಿ, ಥೆಫ್ಟ್ ಕೇಸಲ್ಲಿ, ಕಾಗ್ನೈಸಬಲ್ ಕೇಸಲ್ಲಿ ಹೇಗೆ ಮಾಡ್ತೀರಾ?
ಹೆಂಗ್ ಮಾಡ್ತೀರಾ?
ಕಳ್ಳತನ ಮಾಡಿರೋನೇ ತಂದ್ಕೊಟ್ಟನು ಒಡವೆ 31ನೇ ತಾರೀಕು ತಂದ್ಕೊ
ಈಗ
ಮನೆ ಒಳಗಡೆ ನುಗ್ಗಿ.
ಕಳ್ತನ ಮಾಡಿರೋನೆ.
ನಿಮ್ಮಲ್ಲಿ ಏನೇ ಆಗ್ಲಿ ತಪ್ಪಾಗಿದೆ ಪೊಲೀಸರಿಂದ.
ಹೇಳಿ ಸರ್. ಆಯ್ತು
ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊಳ್ತೀನಿ ರೀ, ನಿಮ್ಗೂ ಸೇರಿದಂತೆ ರಾಜ್ಯದ ಪೊಲೀಸರಿಗೆ.
ಹೇಳಿ ಸರ್, ಹೇಳಿ.
ಒಂದು ವಿಚಾರ ಹೇಳ್ತೀನಿ ಕೇಳಿ. ಈಶ್ವರ್ ಕಡೂರು ಅಂತ ಅವರು ಜನಶ್ರೀ ಟಿವಿಲಿದ್ರು, ಸುವರ್ಣದಲ್ಲಿದ್ರು, ಎಲ್ಲೋ ಇದ್ರು.
ಆಯ್ತು ಹೇಳಿ ಸರ್.
ಅವರ ಅಕ್ಕನ ಗಂಡ ಆತ ಸ್ವತಃ ಅವರ ತಾಯಿಯ ತಮ್ಮ, ಸೋದರ ಮಾವನಿಗೆ ಇವರ ಅಕ್ಕನ ಕೊಡಲಾಗಿತ್ತು.
ಹೇಳಿ ಸರ್.
ಅವರು MLA, ಇವರು ಜೈಲು ಮಂತ್ರಿ ಎಲ್ಲ ಇದ್ರಲ್ಲ ನಾರಾಯಣ ಸ್ವಾಮಿ ಅಂತ, ಈಗ ಸೆಂಟ್ರಲ್ ಮಿನಿಸ್ಟರ್ ಆದ್ರಲ್ಲ ಚಿತ್ರದುರ್ಗ MP ಆಗಿ, ನಾರಾಯಣ ಸ್ವಾಮಿ ಹತ್ರ P ಆಗಿದ್ರು. ಯಾರು? ಈ ಪತ್ರಕರ್ತ ಈಶ್ವರ್ ಕಡೂರ್ ಅವರ ಸೋದರ ಮಾವ ಕಮ್ಮ ಬಾಮೈದ. ಅವರು 4 ಜನ ಹಬ್ಬಕ್ಕೆ, 5 ಜನ ಅಂತ ಹಬ್ಬಕ್ಕೆ ಹೋಗ್ತಾರೆ. ಇವರ ಈಶ್ವರ್ ಕಡೂರು ಜರ್ನಲಿಸ್ಟ್ ಮತ್ತೆ ಅವ್ರ ಹೆಂಡತಿ, ಅಂದ್ರೆ ಮಾವನ ಮಗಳನ್ನೇ ಮತ್ತೆ ಇವ್ರ ಮದುವೆ ಆಗ್ತಾರೆ, ಅಕ್ಕನ ಮಗಳನ್ನೇ. ಇದ್ರಲ್ಲಿ ಬಂದಾಗ ನಿಂತಿರೋ ಗಾಡಿ ಹೊಡೆದು ಸ್ಪಾಟ್ ಅಲ್ಲಿ ಅಪ್ಪ ಮಗ ಇಬ್ರು ಸಾಯ್ತಾರೆ, ಅಮ್ಮ ಮತ್ತು ಮಗಳು ಉಳ್ಕೊಳ್ತಾರೆ. ಡ್ಯಾಶ್ ಬೋರ್ಡ್ ಅಲ್ಲಿ ಸುಮಾರು ಎಷ್ಟೋ ಲಕ್ಷ ರೂಪಾಯಿ, 5-6 ಲಕ್ಷ ರೂಪಾಯಿ ಚಿನ್ನ ಇರುತ್ತೆ. ಸತ್ತವ್ರು ಆಗ್ಲೇ ಮತ್ತೆ ನಾನು ಹೇಳ್ತೀನಿ, ಸತ್ತವ್ರು ಯಾರು ಅಂದ್ರೆ ಆವತ್ತಿನ ಒಬ್ಬ ಸಚಿವನ PA ಆಗಿದ್ದವರು. ಅವರು ಸರ್ಕಾರಿ ನೌಕರರಾಗಿರ್ತಾರೆ, ಮೇಷ್ಟ್ರು ಏನಾಗಿರ್ತಾರೆ, PA ಆಗಿರ್ತಾರೆ, ಅಂದ್ರೆ ಡೆಪ್ಯೂಟಿ ಹೆಣ್ಮಕ್ಳು ಉಳಿತಾರೆ. ಆಮೇಲೆ 2 ದಿವಸ 3 ದಿವಸ ಆದ್ಮೇಲೆ ಬರ್ತಾ, ನಾವು ಹಬ್ಬಕ್ಕೆ ಹೋಗಿದ್ದವ್ರು ದೀಪಾವಳಿಗೆ ಬರ್ತಾ ಡ್ಯಾಶ್ ಬೋರ್ಡ್ ಅಲ್ಲಿ ಚಿನ್ನ ಇತ್ತು ಅಂತ ಗೊತ್ತಾಗುತ್ತೆ. ಅಲ್ಲಿ ತನಕ ಯಾಕಂದ್ರೆ ಇವ್ರು ಇಬ್ಬರು ಪ್ರಾಣ ಹೋಗ್ಬಿಡ್ತು ದೊಡ್ಡದು, ಇವ್ರು ಯಾರು ತಲೆ ಕೆಡಿಸ್ಕೊಂಡಿಲ್ಲ. 4-5 ದಿವಸ ಆದ್ಮೇಲೆ ಪೊಲೀಸರು ಕೇಳಿದ್ರೆ ಪೊಲೀಸರು ಚಿನ್ನ ಇಲ್ಲ ಪನ್ನ ಇಲ್ಲ ಅಂತ. ಆಮೇಲೆ ಕೊನೆಗೆ ಇವರು ಅವರ ಮಂತ್ರಿಗಳಿಗೆ ಅವ್ರಿಗಿದ್ದ ಇನ್ಫ್ಲೂಯೆನ್ಸ್ ನ, ಪತ್ರಕರ್ತರಾಗಿದ್ದ ಇನ್ಫ್ಲೂಯೆನ್ಸ್ ನ ಬಳಸಿದ್ದಕ್ಕೆ ಅಲ್ಲಿದ್ದಂತ ಲೋಫರ್ ಪೊಲೀಸರು, ಸರ್ ಚಿನ್ನ ಕೇಳ್ಬಿಡಿ ಸರ್, 5 ಲಕ್ಷ ರೂಪಾಯಿ ಕೊಡ್ತೀವಿ. ನಿನ್ನೆ ನಮ್ಮೂರಲ್ಲಿ ಸೂರ್ಯ ಸಿಟಿನಲ್ಲಿ ಅವನ್ಯಾವನ ಒಬ್ಬ ಇನ್ಸ್ಪೆಕ್ಟ್ರು ಚಿನ್ನ ರಿಕವರಿ ಮಾಡ್ಕೊಂಡಿದ್ದೆಷ್ಟೋ ಅದ್ರಲ್ಲಿ 1 kg ಗಟ್ಟಿ ಮಾಡಿ ಹೆಂಡತಿ ಕೊಟ್ಟವನು. ಪೊಲೀಸರು ಇದೇ ತರಹದ ಕೆಲಸವನ್ನ ಕೇಳಿಸ್ಕೊಳ್ಳಿ, ಎಲ್ಲ ತೂಗಕ್ಕಾಗಲ್ಲ.
ಎಲ್ಲಾರನ್ನೂ ಒಂದೇ ತಟ್ಟೆ ತೂಗ್ಬೇಡಿ ಸರ್.
ಅದಕ್ಕೆ ನಾವು ನಿಮ್ಮ ಹತ್ರ ಕೂತಿರೋದು. ನೀವು ಹಂಗಿಲ್ಲ ಅಂತ ಅಂದಿದೀವಿ, ನೀವು ಹಂಗೆ ಇದ್ರೆ ನಾಶವಾಗೋಗ್ಬಿಡ್ತೀರಾ.
ಅಲ್ಲಿ ಬಿಡಿ ಸರ್.
ನೀವು ಹಂಗಿಲ್ಲ ಅಂತ ಭಾವಿಸ್ಕೊಂಡು ನಾವು ಕೂತೀವಿ, ನೀವು ಹಂಗೆ ಇದ್ರು ನಾವೇನು ಮಾಡೋಕ್ಕಾಗಲ್ಲ, ನಾವು ಹೋರಾಟ ನಾವು ಮಾಡೇ ಮಾಡ್ತೀವಿ.
ಎಸ್ ಸರ್.
ಪೊಲೀಸರು ಇಂತಹ ಹಲ್ಕಾ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನೋದು ಜನಕ್ಕೆ ಕಾಣಿಸ್ತಾ ಇದೆ. ಮಾಡ್ಬೇಡ್ರಿ ದಯವಿಟ್ಟು.
ಇಲ್ಲ ಸರ್.
ಕಾಕಿ ಬಟ್ಟೆ ಹಾಕೊಂಡಿದ್ದೀರಾ, ರಕ್ಷಣೆ ಕೊಡ್ಬೇಕು. ಯಾರೋ ನಮ್ಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಡಕಾಯಿತಿ ಆಗಿದೆ ಅಂದಾಗ ತಕ್ಷಣ ಹೋಗಿ ನೀವು ಜಾಗ ಸೆಕ್ಯೂರ್ ಮಾಡ್ಕೊಂಡು ಅವ್ರು ಸಿವಿಲ್ ಡಿಸ್ಪ್ಯೂಟ್ ಇನ್ನೊಂದು ಏನಾಗ್ಲಿ ಅವ್ರನ್ನೂ ಹೊರಗಾಕಿ ಏನಪ್ಪ ಇವ್ರದ್ದೆಲ್ಲ ರಿಕವರ್ ಮಾಡ್ಬೇಕು, ನೀವೆಲ್ಲ ರಿಕವರಿ ಮಾಡ್ಕೊಂಡಿದ್ದೀರಾ, ಅವ್ನಿಗೆ ಅವನಿಗೆ ಕರೆಸಿ ಅವನ ಹತ್ರ 13 ಲಕ್ಷ ದುಡ್ಡಿತ್ತಂತು ಅಂತ ಹೇಳ್ತಾರೆ. ಆ ದುಡ್ಡು ಯಾಕಂದ್ರೆ ಅವರು ಚಿನ್ನಾಭರಣ ವ್ಯಾಪಾರಿ, ಮನೆಯಲ್ಲಿ ದುಡ್ಡು ಇಟ್ಕೊಂಡಿರ್ತಾರೆ, ಅದಕ್ಕೆ ಕಾನೂನುಬದ್ಧವಾಗಿದ್ದಾರೋ ಅದು ಬೇಕಾದ್ರೆ ನೀವು ED complaint ಕೊಡಿ, ನಿನ್ನ ಹತ್ರ ಹೆಂಗಪ್ಪ ಕ್ಯಾಶ್ ಬಂತು ಅಂತ. ಆದ್ರೆ ಅಷ್ಟೆಲ್ಲ ಇದ್ದಾಗ ಈಗ ಅವ್ನು ಯಾವನೋ ಬಂದು ಮನೇಲೂ ಕೂತ್ಕೊಂಡು ಇದೆಲ್ಲ ನಿಮ್ಗೆ ಎಲ್ಲೆಲ್ಲಿಂದನೋ ಸಿಕ್ಬಿಡ್ತು ಗಾಡಿಗಳು, ಎಲ್ಲೆಲ್ಲಿಂದನೋ ಚಿನ್ನ ತಂದ್ಬಿಟ್ಟ ಅವನು. ಸಿವಿಲ್ ಡಿಸ್ಪ್ಯೂಟ್ಗೂ ಈ ತರ ಅವ್ನ ಯಾವನಿಲ್ಲ, ಅವ್ನು ಒಳ್ಳೆಯವನು ಇರ್ಬೋದು, ಅವ್ನಿಗೇನೋ ಅನ್ಯಾಯ ಆಗಿರ್ಬೋದು, ನಾನು ಅದನ್ನ ಕೇಳಲ್ಲ. ಅವನಿಗೆ ನೀವು ಅನ್ಯಾಯ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಆ ಡಿಸ್ಪ್ಯೂಟ್ ನ ಬಗೆಹರಿಸ್ಕೊಳ್ಳೋ ರೀತಿನ ಇದು. ಅವನು ಬಗೆಹರಿಸಿರೋ ರೀತಿ ದುಂಡಾವರ್ತನೆ, ಏನು ಇದು ಅಕ್ರಮಗಳು, ಕಳ್ಳತನ, ಡಕಾಯಿತಿ. ಅದಕ್ಕೆ ಸಾಥ್ ಕೊಟ್ಟಿರೋದು ಇದೇ ಸ್ಟೇಷನ್ನಿನ ನೀವು ಯಾರು SHO ಆಗಿದ್ದೀರಾ, ತನಿಖಾಧಿಕಾರಿ ಆಗಿದ್ದೀರಾ, ನೀವೇ. ನೀವು ಕರ್ತವ್ಯ ಲೋಪ ಮಾಡಿದ್ದೀರಾ. ಕಾನೂನುಬದ್ಧವಾಗಿ ನೀವು ಈ ಪ್ರಕರಣವನ್ನ ಹೆಂಗೆ ವಿಲೇವಾರಿ ಮಾಡಬೇಕಾಗಿತ್ತೋ ಹಾಗೆ ಮಾಡಿಲ್ಲ. ಇಷ್ಟೇ ನಾನು ಹೇಳ್ತಿರೋದು. ನೀವು ಇದನ್ನ ಅವ್ರು ಹೋರಾಟ ಮಾಡ್ತಾರೆ, ನಾವಿದೀವಿ, ಇನ್ಯಾರು ಇದ್ದಾರೆ, ಇನ್ಯಾರೋ ಬರ್ತಾರೆ, ಆ ಮನುಷ್ಯ ಅದಿಲ್ಲ ಅಂದ್ರೂ ಬದುಕ್ತಾನೆ ಮಾಡ್ತಾನೆ. ಆದ್ರೆ ನೀವು ಮಾಡಿದ ತಪ್ಪು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಆಗುತ್ತೋ ಇಲ್ವೋ, ದೇವರ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗುತ್ತೆ. ನನಗೆ ಗೊತ್ತಿದೆ, ನನಗೆ ಅನುಭವ ಬಂದಿದೆ. ನಮ್ಮ KRS party ಮೇಲೆ ಕೈ ಮಾಡಿದವನು, KRS party ವಿರುದ್ಧವಾಗಿ ಮಾಡಿದವನು ಏನೆಲ್ಲ ಏನ್ ಯಾವ ತರಕ್ಕೆ ನಾಯಿ ನರಿಗಳು ಒಬ್ಬ ಅವನ ಕಡೆ ಗೂಂಡಾಗಳು ಮಾಡಿದ್ದಕ್ಕೆ ಇವತ್ತು ಜೈಲಲ್ಲಿದ್ದಾನೆ. ಯಾರೋ ಪ್ರಜ್ವಲ್ ರೇವಣ್ಣ ನಮ್ಮವ್ರು ಕೆಲ್ ಮಾಡಿದ್ದಕ್ಕೆ. ಅಲ್ಲಿ ಯಾರೋ ಬೊಮ್ಮಾಯಿ ಮಗ ಅವನ ಕಡೆ ಗುಂಡಾಗಳೊಂದಷ್ಟು ಮಾಡಿದ್ರು, ಅವನ್ ಜೈಲಲ್ಲಿದ್ದಾನೆ. ಅವಲ್ಲ ಸೋತೆ ಹೋದ. ಈ ತರಕ್ಕೆ ಎಷ್ಟೋ ಜನ ನಮ್ಮ ಇತಿಹಾಸದಲ್ಲಿದೆ. ಪೊಲೀಸರು ಅಷ್ಟೇ, ಸುಳ್ಳು ಕೇಸ್ ಹಾಕ್ದಂತ ಪೊಲೀಸರು ಮತ್ತೆ ತಹಸೀಲ್ದಾರ್ಗಳು ಇವತ್ತು ಬಾಯ್ ಪಡ್ಕೊಳ್ತಾ ಇದ್ದಾರೆ ನಮ್ಮ ವಿರುದ್ಧವಾಗಿ. ಪ್ರಕೃತಿನ ಪಾಠ ಕಲಿಸ್ತಾ ಇದೆ. ನಾನು ಅದಕ್ಕಾಗಿ ಅದ್ರಲ್ಲಿ ನಂಬಿಕೆ ಇಟ್ಟಿದ್ದೀವಿ. ಆದ್ರೆ ನೀವೇನ್ ಮಾಡಿದೀರಾ ನಿಜವಾಗ್ಲೂ ನಾನು ತುಂಬಾ ವಿಚಾರ ಮಾತಾಡಕ್ಕೆ ಇಷ್ಟ ಇಲ್ಲ. ಅವ್ರೇನೇ ಇರಲಿ, ಯಾಕಂದ್ರೆ ನೀವೇನ್ ಮಾಡಿದ್ರು ಈಗ FIR ಆಗಿದೆ, ಇನ್ನೊಂದಾಗಿದೆ, ಅದು ಕೋರ್ಟ್ ನೋಡ್ಕೊಳ್ಳುತ್ತೆ. ಆದ್ರೆ ನಾವು ಸಾರ್ವಜನಿಕರ ಸಮ್ಮುಖದಲ್ಲಿ ಹೇಳ್ತಾ ಇರೋದು, ನೀವು ಮಾಡಬೇಕಾಗಿರುವಂತ ಪ್ರೊಸೀಜರ್ ಮಾಡಿಲ್ಲ.
ದಯವಿಟ್ಟು ಹಿಂಗ್ ಮಾಡ್ಬೇಡಿ. ಇನ್ನೊಂದು ಹೇಳ್ಬೇಕು, ಅವ್ನು ಯಾವನ್ಗೂ ಬಂತು ಅಯೋಗ್ಯನಿಗೆ ಮುಖ್ಯಮಂತ್ರಿ ಪದಕ ಬಂತು. ಮರಾಠೆ ಏನ್ ಅವನ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಅಂತ ಒಬ್ಬ ಇನ್ಸ್ಪೆಕ್ಟರ್, ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಇನ್ಸ್ಪೆಕ್ಟರ್.
ಕುಮಾರಸ್ವಾಮಿ
ಅವತ್ತು ಎಲ್ಲೋ ದಾರಿಲಿ ಹೋಗ್ತಿದ್ರೆ ಹೆಣ್ಣುಮಗಳು ಯಾವನ ಸರ ಕತ್ಕೊಂಡು ಹೋಗ್ಬಿಡ್ತಾನೆ. ಸರ ಕತ್ಕೊಂಡು ಅರ್ಧ ಸರ ಅಯ್ಯಮ್ಮನ ಹತ್ರ ಇರುತ್ತೆ, ಅರ್ಧ ಸರ ಅವನ ಹತ್ರ ಕಳ್ಳನ ಹತ್ರ ಹೋಗ್ಬಿಡುತ್ತೆ. ಇವರು ಕಂಪ್ಲೇಂಟ್ ಕೊಟ್ಮೇಲೆ ಏನೂ ಆಗೋದಿಲ್ಲ. ಆಮೇಲೆ ನಮ್ಮವರು ಕೊಟ್ಮೇಲೆ ನೀವು ಉಮೇಶು ಈ ತರ ಏನು ಟೇಬಲ್ ಮೇಲೆ ಕುತ್ಕೊಂಡು ಕಾಲಲ್ಲಿ ಆಡಿಸ್ಕೊಂಡು ಅವನಿಗೆ ಯಾರಿಗೆ ಸರ ಯಾರು ಕಳ್ಳತನ ಮಾಡ್ಕೊಂಡಿದ್ರು ಅಮ್ಮ ಮತ್ತು ಮಗನ್ ಬಂದಾಗ ನಮ್ ಸಾಹೇಬ್ರು ಅವ್ನ ಯಾವ ಶಿವಕುಮಾರ್ ಅನ್ನೋನು ಬಹಳ ದೊಡ್ಡ ಮನುಷ್ಯ, ಅವ್ರ ನಿಮ್ಮ ಮೇಲೆ ಬಹಳ ಪ್ರೀತಿ ಇತ್ತು, ನಿಮ್ಗೆ 10 ಗ್ರಾಮ್ ಹೋಗಿದ್ರೆ 11 ಗ್ರಾಮ್ ಕೊಡ್ತಾ ಕೊಡ್ತಾ ಇದ್ರು ಅವರು. KRS party ಅವ್ರ ಹತ್ರ ಯಾಕೆ ಹೋದ್ರಿ? ಇವನು ಯಾವ 10 ಗ್ರಾಮ್ ಹೋದಾಗ 11 ಗ್ರಾಮ್ ಕೊಡೋದಕ್ಕೆ KRS party ಅವ್ರ ಹತ್ರ ಹೋಗಿದಾರೆ ಅನ್ಕೊಂಡು ಆ ಚಿನ್ನದ ಸರದ ಬದಲಿಗೆ ಬೇರೆ ಕೊಡ್ತಾನಂತೆ ಇವನು. ನಾವು ಕೇಳಿದ್ವಿ, ಎಲ್ಲ ಫೇಸ್ಬುಕ್ ಅಲ್ಲಿ ಇದೆ, live ಅಲ್ಲಿ ಇದೆ. ಅವನಂತವ್ರಿಗೆಲ್ಲ ಹೋಗಿ ಚಿನ್ನದ ಪದಕ ಕೊಟ್ಟಿದ್ದಾರೆ. ಅವನ ಯಾವನ ಪರಾರಿ ಕುಮಾರ್ ಮೊನ್ನೆ ಅಲ್ವಾ, ಅವನೇನ್ ಮಾಡ್ಕೊಂಡ ಅವನ ಪೊಲೀಸ್ ಲೋಕಾಯುಕ್ತ ರೇಡ್ ಆಗಿದೆ, ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ಅನ್ನಪೂರ್ಣೇಶ್ವರಿ. ಅವನಿಗೆ ಪರಾರಿ ಕುಮಾರ್ಗೆ ಮುಖ್ಯಮಂತ್ರಿ ಚಿನ್ನದ ಪದಕ. ಅದು ನಾವೆಲ್ಲ ಸ್ವಲ್ಪ ಗದ್ದಲ ಮಾಡಿದ್ಮೇಲೆ ಅವನಿಗೆ ಆವತ್ತು ಇದ್ರಲ್ಲಿ ಎಲ್ಲಿ ಮಾಣಿಕ್ ಶಾ ಪೆರೇಡ್ ಅಲ್ಲಿ ಕೊಟ್ಟಿಲ್ಲ. ಆ ಪೊಲೀಸರು ನಮ್ಮ ಮನೆಯಲ್ಲೂ ಪೊಲೀಸರಿದ್ರು, ನಮ್ಮ ಚಿಕ್ಕಪ್ಪ ಒಬ್ರು ಪೊಲೀಸ್ ಆಗಿದ್ರು. ನಮಗೂ ಪೊಲೀಸರ ಬಗ್ಗೆ ವಿಶೇಷವಾಗಿ ನೀವು ಏನೇ ಮಾಡ್ಕೊಳ್ಳಿ, ಎಷ್ಟೇ ಅದಕ್ಷತೆ ಮಾಡ್ರಿ, ಕಾನೂನು ಬಾಹಿರ ಕೃತ್ಯಗಳು ಮಾಡ್ರಿ, ಎಷ್ಟೇ ಕ್ರಿಮಿನಲ್ ಜೊತೆ ಇರ್ಲಿ, ಇವತ್ತು ಇಲ್ಲೇನಾದ್ರು ಗಲಾಟೆ ಆಯಿತು, ದೊಂಬಿ ಆಗ್ತಾ ಇದೆ, ಅಲ್ಲೆಲ್ಲೋ ಗಲಾಟೆ ಆಗ್ತಾ ಇದೆ ಅಂದ್ರೆ ನೀವು ಅದನ್ನೆಲ್ಲ ಬದಿಗಿಟ್ಟು ನಿಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಹೋಗಲ್ವಾ ಉಮೇಶ್? ಹೋಗ್ತಿರೋ ಇಲ್ವಾ? ನಿಮ್ಗೆ ಗೌರವ ಕೊಡಬೇಕೋ ಬೇಡವಾ? ನಾವು ನಿಮ್ಗೆ ನಿಮ್ಮ ಕಾಕಿಗೆ ನೀವು ಮಾಡುವಂತ ಕರ್ತವ್ಯಕ್ಕೆ ನಮ್ಗೆ ಗೌರವ ಇದೆ. ಆದ್ರೆ ಅದ್ರ ಹೊರತಾಗಿ ಏನ್ ನಡೀತಾ ಇದೆ ಇವತ್ತು ವ್ಯವಸ್ಥೆಯಲ್ಲಿ ತುಂಬಾ ಕೆಟ್ಟೋಗಿದೆ. ನಾನು ನಿಮ್ಮ ಮೂಲಕ ಏನಾರ ನಾ ಪೊಲೀಸರಿಗೆ ಹೇಳ್ತೀನಿ, ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಸಂಬಳದಲ್ಲಿ ಬದುಕಿ, ಹಲ್ಕಾಗಳ ಜೊತೆ ಲುಚ್ಚಾಗಳ ಜೊತೆ ಮಾಡಬೇಡಿ. ಯಾರೇ ಆಗಲಿ, ಅವ್ನು ಯಾವನೇ ಇರಲಿ, ನ್ಯಾಯ ಕೊಡ್ಬೇಕಾ ನ್ಯಾಯ ಕೊಡಿಸಿ, ಅವ್ರ ಹಕ್ಕುಗಳು ರಕ್ಷಣೆ ಮಾಡಿ. ಅದಕ್ಕೆ ನಿಮ್ಗೆ ನೇಮಕ ಮಾಡ್ಕೊಂಡಿದ್ದು. ಇವತ್ತಂತೂ ನಿಮ್ಗೆ ಒಳ್ಳೆ ಸಂಬಳ ಬರ್ತಾ ಇದೆ. ನಾನು ಅರೆಸ್ಟ್ ಆಗಿ ಹೋಗ್ಬೇಕಾಗಿತ್ತು ಎಲ್ಲಿ ಪೊಲೀಸ್ ಇದರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಪೊಲೀಸರ ಪರವಾಗಿ ಹೋರಾಟ ನಡೆದಾಗ ಶಶಿಧರ್ ಅಂತ. ಆವತ್ತು ನಾನು ಬೆಳಗ್ಗೆ 9:30 10 ಗಂಟೆಗೆ ಹೋಗ್ಬೇಕು, ಅಷ್ಟೊತ್ತಿಗೆ ಅಲ್ಲಿ ಅರೆಸ್ಟ್ ಮಾಡಿದ್ರು. ಅವತ್ತು ನಾವು ಅವತ್ತೆಲ್ಲ 15 ವರ್ಷಗಳಿಂದ ನಾನು ಕಾನ್ಸ್ಟೇಬಲ್ಗಳಿಗೆ ಸಣ್ಣ ಸಣ್ಣ ಪುಡಿ ಇದು ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ಗೆ ಒಳ್ಳೆ ಸಂಬಳ ಇಲ್ಲ ನಾನು ನೋಡಿದ್ದೀನಿ. ಎಲ್ಲಿ ಇನ್ನೊಂದು ವಿಚಾರ ಹೇಳ್ತೀನಿ, ಪೊಲೀಸ್ ಸ್ಟೇಷನ್ ಕೂತ್ಕೊಂಡು ನಮ್ಮ ಮನೆಯವರು ಆಡುಗೋಡಿ, ಅವ್ರ ಮನೆ ಎದುರುಗಡೆನೆ ಆಡುಗೋಡಿ ಕ್ವಾರ್ಟರ್ಸ್ ಇತ್ತು. ನಾನು BTM ಲೇಔಟಿಂದ 2013ರಲ್ಲಿ ಎಲೆಕ್ಷನ್ ನಿಂತಿದ್ದೆ. ಹಾಗಾಗಿ ಅದು ಮತ್ತೆ ಜಕ್ಸಂದ್ರದಲ್ಲಿರೋ KSRP quarters, police quarters ನಮ್ಮ ಕ್ಷೇತ್ರಕ್ಕೆ ಬರ್ತಿತ್ತು. ನಾನು ನೋಡ್ತಾ ಇದ್ದೆ, ಎಲೆಕ್ಷನ್ ದಿವಸ ಹೋಗಿ ನೋಡ್ತೀನಿ, ಪೊಲೀಸ್ ಕ್ವಾರ್ಟರ್ಸ್ಗಳಲ್ಲಿರೋ ಪೊಲೀಸರ ಮನೆಯವರು, ಹೆಂಗಸರು ಗಂಡಸರು ಎಲ್ಲಾನು ಬಂದು ಅಲ್ಲಿ ಯಾವನ ಅವನ ಅಯೋಗ್ಯ ಅಲ್ಲಿ ಎಲೆಕ್ಷನ್ ನಿಂತಿದ್ದ MLA minister ಅವ್ನು ಕೊಡೋ ಬಿರಿಯಾನಿ ಕಾದ್ಕೊಂಡು ಅವ್ನು ದುಡ್ಡು ಕೊಟ್ಟಿರೋದಕ್ಕೆ ಕಾದ್ಕೊಂಡಿದ್ದು ಪೇಮೆಂಟ್ ಆಗೋ ತನಕ ಇದ್ದು ಓಟ್ ಆಗೋದು ಸಂಜೆ ತನಕ. ಪೊಲೀಸರು ಈ ತರ, ಅದು ಸ್ಲಮ್, ಅದು ಯಾವುದು police quarters, Adugodi police quarters. ನಾನೇ ಸ್ವತಃ ಹೋಗಿ ಏನಪ್ಪಾ ಇಷ್ಟು ನಿಕೃಷ್ಟವಾಗಿದ್ದಾರೆ ಪೊಲೀಸರು ಅಂತ ನೋಡ್ತಾ ಇದ್ದೆ. ಅದನ್ನ ಅವೆಲ್ಲ ಬದಲಾವಣೆ ಮಾಡ್ಬೇಕು ಅಂತ ನಾವೆಲ್ಲ ಇರೋದಕ್ಕೆ ಎಲ್ಲಿಂದ ತಂದ್ರಿ ನೀವು? ದಾರಿಲಿ ಸಿಗ್ತಾ?
ಅಲ್ಲೊಬ್ಬ ಜಯನಗರದಲ್ಲಿ ನಾವು ಕಂಪ್ಲೇಂಟ್ ಕೊಟ್ರೆ ಆ ರಾಮಲಿಂಗಾರೆಡ್ಡಿ ಕಡೆ ಗೂಂಡಾಗಳು ನಮ್ಮನ್ನ ಹೊಡೆದು ನಮ್ಮ ಫೋನ್ ಎಲ್ಲ ಕಿತ್ಕೊಂಡು ಹೋದ ಕಂಪ್ಲೇಂಟ್ ಕೊಟ್ರೆ ಆ ಫೋನ್ ಅನ್ನ ಎಲ್ಲೋ ತಮಿಳುನಾಡಲ್ಲಿ ರಿಕವರಿ ಮಾಡ್ಕೊಂಡ್ಬಿಟ್ಟ ಅಲ್ಲಿದ್ದ ಒಬ್ಬ ಅಯೋಗ್ಯ ಪೊಲೀಸ್ ಆಫೀಸರು ಚರಂಡಿಲ್ ಸಿಕ್ತು, ತಿಲಕ್ ನಗರ ಚರಂಡಿಲ್ ಸಿಕ್ತು ಅಂದ್ಬಿಟ್ಟ. ನಮ್ಗೇನ್ ಗೊತ್ತಾಗಲ್ವ? ದಡ್ರ ನಾವು, ದಡ್ರ. ಅವ್ನು ಹೇಳ್ದ ಅಂತೇಳಿ ಅವನ ಪ್ರಭಾವಕ್ಕೊಳಗಾಗಿ ಅವನ ಕಡೆ ಲೋಫರ್ಗಳನ್ನೆಲ್ಲ ಬಿಡೋದಕ್ಕೆ ನಮ್ಗೆ ಎಲ್ಲಿ ಚರಂಡಿಲ್ ಸಿಕ್ತು ಅಲ್ವಾ ಮಂಜುನಾಥ್?
ಹೌದು, ಹಂಗೆ ದಾಖಲೆ ಮಾಡಿದ್ದಾರೆ.
ಚರಂಡಿಲ್ ಸಿಕ್ತಂತೆ. ಅದೇಂಗೆ ಚರಂಡಿಲಿ ಇದ್ದಕ್ಕಿದ್ದಂಗೆ ನಿಮ್ಗೆ ಪೊಲೀಸರಿಗೆ ಚರಂಡಿ ಅದು ಫೋನ್ ಸ್ವಿಚ್ ಆನ್ ಮಾಡ್ಕೊಂಡು GPS ಲಕ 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 ಅಂತ ರಿಂಗ್ ಕೊಡ್ತಾ ಇರುತ್ತೆ, ಇವ್ರು ಹೋಗಿ ಚರಂಡಿಲಿ ಇಟ್ಬಿಡ್ತಾರೆ. ಕಣ್ಣು ಮುಂದೆ ಇರೋದನ್ನೇ ಹಿಡಿಯಕ್ಕಾಗಲ್ಲ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಪರವಾಗಿಲ್ಲ, ಒಂದಷ್ಟು ನಿಮ್ಗೊಂದಷ್ಟು ಸೂಕ್ಷ್ಮತೆ ಇದೆ ಅಂತ ನಾನು ಭಾವಿಸಿದ್ದೀನಿ. ಇಲ್ಲಾಂದ್ರೆ ನೀವು ಇಷ್ಟೊತ್ತು ಕೇಳಿಸ್ಕೊಳ್ತಾ ಇರಲಿಲ್ಲ. ನಿಮ್ದೇ ಆದಂಥ ಪೊಲೀಸ್ ಕತೆಗಳು ಹೇಳ್ತಾ ಇದ್ರಿ. ನಿಮ್ಮ ಹೆಸರೇನಪ್ಪ?
ಗಜಾನ, ಬೆಳಗಾವಿ.
ಗಜಾನನ್ ಮಾಡಿ. ಯಾವೂರು? ಬೆಳಗ್ಗೆ ಬಣ್ಣ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಪ್ಪ, ಪ್ರಾಮಾಣಿಕವಾಗಿ ಮಾಡ್ರಣ್ಣ, ಲೋಪ ಮಾಡ್ಬೇಡ್ರಪ್ಪ.
ಖಂಡಿತ ಯಾವುದು ಲೋಪ ಆಗಲ್ಲ.
ನೀವೆಲ್ಲ ಮುಂದಕ್ಕೆ ರಿಟೈರ್ಡ್ ಆಗೋಷ್ಟೊತ್ತಿಗೆ SP ಲೆವೆಲ್ಗಾದ್ರೂ ಹೋಗ್ತೀರಾ. ನಿಮ್ಮ ಮಕ್ಕಳು ಇದೇ ಸಮಾಜದಲ್ಲಿ ಬದುಕಬೇಕು.
ಏನ್ ಕಾನೂನು ರೀತಿಯಲ್ಲಿ ಏನಿದೆ ಅದನ್ನ ಮಾಡ್ತೀವಿ, ತಲೆ ಕೆಡಿಸ್ಕೊಳ್ಳಿ.
ನೇಪಾಳದಲ್ಲಿ ನೋಡಿದ್ರೇನಯ್ಯ, ಮಾಜಿ ಪ್ರಧಾನಿ ಹೆಂಡತಿನ ಬೆಂಕಿ ಹಚ್ಕೊಂಡ್ರು. ಆ ರಾಜ್ಯ ದೇಶದ ಹಣಕಾಸು ಸಚಿವನ ಅಟ್ಟಾಡಿಸ್ಕೊಂಡು ಹೊಡೆದ್ಕೊಂಡ್ರು.
ಅರಾಜಕತೆ.
ಆ ದೇಶದಲ್ಲಿ ಬ್ರಿಟಿಷ್ ಇದ್ದಾಗ ನಮ್ಮ ದೇಶದ ಪೊಲೀಸರೇ ಅಲ್ಲಿ ಚೌರಾಚೌರಿನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ಜನಕ್ಕೆ ರೊಚ್ಚಿಗೆದ್ದು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಬಿಟ್ರಪ್ಪ ಒಂದ್ ಕಾಲದಲ್ಲಿ. ಅದಕ್ಕೆ ಅವತ್ತು ಗಾಂಧೀಜಿ ಇದು ಹಿಂಸೆಗೆ ಹೋಗುತ್ತೆ ಬೇಡ ಅಂತ ವಾಪಸ್ ತಗೊಂಡ್ರು. ಅಸಹಕಾರ ಗೊತ್ತಿದೆಯಲ್ವಾ? ನಮ್ಮ ದೇಶದಲ್ಲಿ ಯಾವ ಬೇಕಾದ್ರೂ ಆಗ್ಬೋದಪ್ಪ. ನಿಮ್ಮ ಎಷ್ಟು ಸಾವಿರ ಪೊಲೀಸರು ಅಂತ ಅದನ್ನು ತಡೆಯಕ್ಕಾಗಲ್ಲ. ಇವತ್ತೇನ್ ನಡೀತಾ ಇದೆ, ಇದೊಂದು ಪ್ರೆಷರ್ ಕುಕ್ಕರ್. ಅವಾಗ ಅವಾಗ ಏನೋ ಎಲೆಕ್ಷನ್ ಇನ್ನೊಂದು ಕಾರಣಕ್ಕೂ ಪ್ರೆಷರ್ ಆಚೆಗೆ ಬಂದ್ಬಿಡುತ್ತೆ. ಆದ್ರೆ ಪ್ರೆಷರ್ ಆಚೆಗೆ ಬರದಿರೋ ತರಕ್ಕಾಯ್ತು ಅಂದ್ರೆ ನೀವು ಮಿಲಿಟರಿ ತಂದ್ರೂ ನಿಲ್ಸಕ್ಕಾಗಲ್ಲ. ಆ ಥರಕ್ಕೆ ಬಿಡಬೇಡಿ ದಯವಿಟ್ಟು, ಪ್ಲೀಸ್. ನಾನು ಬೇಕಾದ್ರೆ ಇನ್ನೊಂದ್ಸಲ ನಿಮ್ ಕಾಲ್ ಸಿಗ್ತಾ ಇಲ್ಲ ಅಂದ್ರೆ ಕಾಲ್ ಇಟ್ಕೊಳ್ತೀನಿ, ಪ್ಲೀಸ್. ಇವೆಲ್ಲ ಮಾಡಬೇಡಿ. ಬಹಳ ನೋವು ತಿಂದಿದ್ದೀವಿ ನಾವಂತೂ. ನನಗಂತೂ ಯಾವ್ದು ವೈಯಕ್ತಿಕವಾಗಿ ಏನಾಗಿಲ್ಲ. ಆದ್ರೆ ಜನ ಅವ್ರು ಹೇಳ್ಕೊಳ್ಳೋ ದುಃಖ ನೋಡಿದ್ರೆ ನಮ್ಗೆ ಎಷ್ಟೋ ಸಲಕ್ಕೆ ಕಣ್ಣಲ್ಲಿ ನೀರು ಬರುತ್ತೆ. ಪೊಲೀಸರಿಂದ ಆಗ್ತಾ ಇರುವಷ್ಟು ಏನು ಭಯೋತ್ಪಾದನೆ ಇವತ್ತು ಜನರಿಗೆ ಬೇರೆ ಯಾರಿಂದನೂ ಆಗ್ತಾ ಇಲ್ಲ. ಇವತ್ತೆಲ್ಲ ಹೋಗಿದ್ವಿ, ಮಾಜಿ ಕಾರ್ಪೊರೇಟರ್ ಸಮೀವುಲ್ಲಾ ಮಗ ಬಂದಿದ್ದ, ಅವನ ಕಡೆ ಒಂದಷ್ಟು ಜನ ಗೂಂಡಾಗಳೆಲ್ಲ ಬಂದಿದ್ರು. ನಾವೇನು ಎದುರ್ಲಿಲ್ಲ, ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಪ್ಪನ ಗಲ್ಗಂಟೆಗೆ ಎದುರ್ತೀವಿ ಅಂತ ಆ ತರ ಮಾಡ್ಕೊಂಡ್ ಬಂದಿದ್ವಿ. ಆದ್ರೆ ಪೊಲೀಸರ ದಬ್ಬಾಳಿಕೆ ಇದೆಯಲ್ಲ, ನಮಗೂ ಏನು ಮಾಡಕ್ ಗೊತ್ತಾಗ್ತದೆ. ನೀವು ಇದರಲ್ಲಿ ಇವಂದೇ ತಪ್ಪಿದ್ಯಾ, ಅವನ್ ತಪ್ಪಿದ್ಯಾ, ಇವನ್ ತಪ್ಪಿದ್ರೆ ಇವನ್ ಜೈಲ್ಗೆ ಹಾಕಿ, ಅವನ್ ತಪ್ಪಿದ್ರೆ ಅವ್ನ್ ಜೈಲ್ಗೆ ಹಾಕಿ. ಆದ್ರೆ ಇದು ಮಾತ್ರ ನೀವೇನೋ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ನಿಮ್ ಇನ್ಸ್ಪೆಕ್ಟರ್ ಅಥವಾ ಇನ್ಯಾರೋ ACPನೋ DCPನೋ ನಿಮ್ಗೆ ಯಾರು ಕೊಟ್ಟರು ಈ ತರದನ್ನ ಪೊಲೀಸ್ ಸ್ಟೇಷನ್ ತಂದು ಇಟ್ಕೊಳ್ಳೋಕೆ? PF ಮಾಡಿರೋದು ಯಾವಾಗ? ರಿಕವರಿ ಮಾಡಿರೋದು 31ಕ್ಕೆ, PF ಹಾಕಿರೋದು ನೀವು 5ನೇ ತಾರೀಕು FIR ಆದ್ಮೇಲೆ. ಇಲ್ಲೆಲ್ಲ ಲೋಪ ಆಗಿದೆ ಅಂತ ಅನ್ಸಲ್ವಾ ಅವ್ರಿಗೆ?
ಅದು ವೆರಿಫೈ ಮಾಡ್ತೀವಿ ಸರ್, ಅದು ಆರ್ಡರ್ ಮಾಡಿ
ಪ್ಲೀಸ್ ಮಾಡ್ರಪ್ಪ. ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ನಿಮ್ಮ ಕಡೆಯಿಂದ ಸರಿ ಮಾಡ್ಕೊಳ್ಳಿ, ಸರಿ ಮಾಡ್ಕೊಳ್ಳಿ.
ಮಾಡ್ತೀವಿ ನಾವು.
ನನಗೆ 11 ಕೇಸ್ ಇದೆ ನನ್ನ ಮೇಲೆ. ಅವನ ರಾಮಲಿಂಗಾರೆಡ್ಡಿ ಹಾಕಿದ 2 ಕೇಸು, 3 ಕೇಸಲ್ಲಿ ಒಂದು ಕೇಸು ಮೊನ್ನೆ ತಾನೇ ಆಗಿದೆ, 2 ಕೇಸಲ್ಲಿ ಅಕ್ವಿಟ್ ಆಗಿದೆ. ಈ ತರದ್ದು ಯಾವನೇ ಒಬ್ಬ ಇದ್ರಲ್ಲೊಬ್ಬ ಇದು ತಹಸೀಲ್ದಾರ್ ನಂಜನಗೂಡಲ್ಲಿ, ಅವನ ಒಬ್ಬ ಕುನ್ನಿ ಅನ್ನೋನೊಬ್ಬ ತಹಸೀಲ್ದಾರ್ನ ಎಲ್ಲಿ ನಾಗಮಂಗಲದಲ್ಲಿ ಎಲ್ಲ ಹಾಕಿದ್ರು.
ನಾಗಮಂಗಲ,
ನಾವು ಓಡಾಡ್ತೀವಿ, ನಮ್ಗೇನ್ ಸಮಸ್ಯೆ ಇಲ್ಲ. ನೀವು ಇವತ್ತೊಂದು ಕೇಸ್ ಹಾಕ್ತೀರಾ, ಸಂತೋಷವಾಗಿ ಬರ್ತೀವಿ. ನಾವು ಅರೆಸ್ಟ್ ಮಾಡ್ರಯ್ಯ ಅಂತ ಹೋಗಿದ್ವಿ, ಏನು ಕಾಗ್ನಿಸಬಲ್ ಅಫೆನ್ಸ್ಗೆ, ಎಲ್ಲಿಗೆ?
ಕುಣಿಗಲ್ಲು, ಹಾಂ, ಕುಣಿಗಲ್ಲು ಹೋಗಿದ್ದೆ.
ನಂಜನಗೂಡಿಗೆ. ಅವನು ಮೊನ್ನೆ ತಳವಾರ ಅನ್ನೋನು, ಅವನು ಸಸ್ಪೆಂಡ್ ಆದ, ಮಾಡಬಾರ್ದು ಅಲ್ಕ ಕೆಲಸ ಮಾಡಿ ಇನ್ಸ್ಪೆಕ್ಟರ್ ನಮ್ಮ ಮೇಲೆ ಕಾಗ್ನಿಸಬಲ್ ಅಫೆನ್ಸ್ ಹಾಕಿದ್ದ. ಹಾಗಿದ್ರೆ ಆಗಿದ್ಯಾ, ಹೋಗಪ್ಪ ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಕ್ ಏನಿದೆ ಅಲ್ಲಿ? ಕಾಗ್ನಿಸಬಲ್ ಆಗೇ ಇಲ್ಲ. ಹಾಗಾಗಿ ನಮ್ಗೇನು ಅದೇನಿಲ್ಲ, ನಾವು ಆದ್ರೆ ನಾವು ಅದೇನು ಇಶ್ಯೂ ಮಾಡ್ಕೊಳಕ್ ಬಂದಿಲ್ಲ.
ನ್ಯಾಯ ಕೊಡಿಸಿ. ಆ ಮನುಷ್ಯ ಇವತ್ತು ನಾವೇ ಇವತ್ತೇ ಹೋಗಿ ಆತನ ಮನೆಯಲ್ಲಿ ಏನಿದ್ದಾರೆ, ಆತನ ನೀವು ಕೊಡೋಕ್ಕಾಗಲ್ಲ, ನಾವು ಪ್ರೊಟೆಕ್ಷನ್ ಕೊಟ್ಟಾದ್ರೂ ಮನೆ ಖಾಲಿ ಮಾಡಿಸ್ಬೋದು.
ಮಾಡೋಣ
ಅದಲ್ಲ, ಅದನ್ನು ನಾವು ಸೆಕೆಂಡ್ರಿ ಮಾಡ್ತೀವಿ. ನಿಮಗೆ 5ನೇ ತಾರೀಕು ಹಾಕಿರುವಂತಹ FIRಗೆ ಈ ಸಾಮಾನುಗಳನ್ನ ನೀವು 31ನೇ ತಾರೀಕು ಇಟ್ಕೊಳ್ಳೋಕೆ ಸಾಧ್ಯನಾ? ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಸ್ಟೇಷನ್ ಏನು ಕಳ್ಳರು ಶೇಖರಣೆ ಮಾಡಿಕೊಳ್ಳುವಂತಹ ಸ್ಥಳನ ಪೊಲೀಸ್ ಸ್ಟೇಷನ್? ನಿಮ್ಮ ಇನ್ಸ್ಪೆಕ್ಟರ್ ಯಾರು ಗೊತ್ತಿಲ್ಲ, ಹೇಳಿ ಮರಾಠ ಸಾಕು ಇವ್ರಿಗೆ ಇನ್ನಷ್ಟು.
ಒಂದು ನಿಮಿಷ, ಅದೇ ಇಲ್ಲ ಇಲ್ಲ, ಒಂದು ಕಾನೂನಾತ್ಮಕವಾಗಿ ಹೇಳಬೇಕಾದ್ರೆ ಹೌಸ್ ಬ್ರೇಕಿಂಗ್ ಮಾಡಿ ಇದು ಥೆಫ್ಟ್ ಮಾಡಿರೋದು 332 ಹಾಕ್ಬೇಕಿತ್ತು ನೀವು, 332C ಹಾಕ್ಬೇಕಿತ್ತಲ್ವಾ, 307 ಹಾಕ್ಬೇಕಿತ್ತು.
ಹ್ಞೂ ಹೇಳಿ
ನೀವು ಇವಾಗ ಏನ್ ಹೇಳ್ತಾ ಇದ್ದೀರಾ, ಇದನ್ನ ನಾವು PF ಅಲ್ಲಲ್ಲ PF ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ.
ಟ್ರೆಸ್ ಪಾಸ್ ಅಂತ ಹಾಕಿದ್ರು
ಈಗ 307 ಕಳ್ತನ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀರಾ. ಏನ್ ಹಾಕಿದ್ದೀರಾ ನೀವು ಕೇಸು?
ನಮ್ದಲ್ವಾ ಅದು?
ಅಲ್ಲ, ಏನ್ ಕೇಸ್ ಹಾಕಿದ್ದೀರಾ ನೀವು?
ಸರ್. ನಾನು ಮರಾಠೆ ಸರ್, ನೀವು
ಆಮೇಲೆ ಅದಕ್ಕಿಂತ ಒಂದು ಸರ್, ಒಂದು ನನ್ಗೆ ಆಶ್ಚರ್ಯ ಆಗೋದು ಒಂದು ಆಶ್ಚರ್ಯ ಆಗ್ತಾ ಇರೋದು ಏನ್ ಗೊತ್ತಾ ಸರ್, ಒಂದು ಆಶ್ಚರ್ಯ ಆಗ್ತಾ ಇರೋದು, ನೀವು ಹೇಳ್ತೀರಾ ಪ್ರಿಲಿಮಿನರಿ ಎಂಕ್ವೈರಿಗೆ ACPಗೆ ನಾವು ಇದು ಬರೆದು ಅವ್ರು ಕೊಟ್ಟಿದ್ದಾರಂತ.
ಅಲ್ಲ, ಅವರು ಕಾನೂನಿನ ಬಗ್ಗೆ ಒಂದಷ್ಟು ಪ್ರಶ್ನೆ ಕೇಳ್ತಾ ಇದ್ದಾರೆ, ನಿಮ್ಗೆ ಗೊತ್ತಿದ್ರೆ ಹೇಳಿ, ಇಲ್ಲಾಂದ್ರೆ ಪರವಾಗಿಲ್ಲ.
ACP ಏನ್ ಮಾಡ್ತಾ ಇದ್ರು ಸರ್ ಹಂಗಾದ್ರೆ? ACP ಗೊತ್ತಿಲ್ಲ ಇದು ಯಾವ ಇದ್ರಲ್ಲಿ ಬರುತ್ತೆ ಅಂತ. ಅಂದ್ರೆ ನಿಮ್ಮ ಹೈರಾರ್ಕಿ ಹೇಗಿದೆ, ನಾವು ಹೇಗೆ ಅನ್ಕೋಬೇಕು ಹೇಳಿ ಒಮ್ಮೆ?
ಬುಕ್ ಆಗ್ಬಿಟ್ಟಿದ್ದೀರಾ ಟೋಟಲ್ ಆಗಿ, ಕೆಳಗಿಂದ ಮೇಲಿನ ತನಕ ಬುಕ್ ಆಗಿದ್ದೀರಾ.
ಎಲ್ಲ ಬುಕ್ ಹಾಕಿದ್ದೀರಾ,
DGP ತನಕ ಹೋದ್ಮೇಲೆ.
ಜನ ಸಾಯ್ಬೇಕು ಅಷ್ಟೇನೆ, ಪ್ರತಿಯೊಂದು ಬಡ್ಕೊಂಡು.
ಈ ತರಕ್ಕೆ ಯಾಕಂದ್ರೆ ನಾವು ACP ಬಂದ್ರು ಅದನ್ನ ಹೇಳ್ತೀವಿ, DCP ಬಂದ್ರು ಅದನ್ನ ಹೇಳ್ತೀವಿ, ಬೇಕಾದ್ರೆ ಸಲೀಮ್ ಹತ್ರ ಹೋಗಿನೂ ಅದನ್ನೇ ಹೇಳ್ತೀವಿ.
ಇಂಥವ್ರು ಬಂದ್ರೆ ಅಮಾಯಕರು ಹೆದರ್ಸಿ ಕಳಿಸ್ತೀರಾ.
ನಿಮ್ದು ಬುಕ್ ಆಗಿದೆ, ಬುಕ್ ಆಗಿರ್ಲಿ ಬೇಕಾದ್ರೆ ನೀವಾಗಿದ್ದೀರಲ್ಲೋ ಗೊತ್ತಿಲ್ಲ. ಒಬ್ಬ ಕಾನೂನನ್ನ ಪಾಲಿಸುವಂತಹ ಸಂವಿಧಾನಕ್ಕೆ ನಿಷ್ಠನಾಗಿರುವಂತಹ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಏನ್ ಮಾಡ್ಬೋದು ಅದು ಮಾಡಿ. ಭಯ ಪಡಬೇಡಿ. 30 ಸಲ ಅಲ್ಲ 40 ಸಲ ಟ್ರಾನ್ಸ್ಫರ್ ಮಾಡ್ಲಿ, 40 ಸಲ ಅಲ್ಲ 50 ಸಲ ಮಾಡ್ಲಿ ಸರ್ಕಾರ. ನೀವು ಅದನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಗೊತ್ತಿದ್ದೆ ತಾನೇ ಕೆಲಸಕ್ಕೆ ಬಂದಿರೋದು. ಯಾವನ್ಗೂ ಅವ್ನು ಮಾಡ್ತಾನಂತ ಪ್ರಾಮಾಣಿಕವಾಗಿ ಒಂದು ವಿಚಾರ, ನೀವಿಬ್ರು ನೀವು SIಗಳು ಇರೋದ್ರಿಂದ, ಒಬ್ಬ ನಂಜನಗೂಡಲ್ಲಿ ಒಬ್ರು SI ಇರ್ತಾರೆ, ಅಲ್ಲಿ ಒಬ್ಬ MLA local ಅಲ್ಲಿ ಏನೋ ಗಲಾಟೆ ಆಗುತ್ತೆ, MLA ನ ಹೋಗಿ ದರ ದರ ಅಂತ ಹೇಳ್ಕೊಂಡ್ ಬರ್ತಾರೆ ಉಮೇಶ್ ಅವರು SI. ನಾನು ಅದ್ಯಾವ್ದೋ ಅಂಕುಶಂ ಅಂತ ತೆಲುಗು ಸಿನಿಮಾ ಬಂತು, ಅದನ್ನ ಕನ್ನಡದಲ್ಲಿ ಅಭಿಮನ್ಯು ಅಂತ ಮಾಡಿದ್ರು ರವಿಚಂದ್ರನ್. ಆ ಸಿನಿಮಾ ಕತೆ ಹೇಳ್ತಾ ಇಲ್ಲ, ನಿಜ ಜೀವನದ ಕತೆ. ಕೊನೆಗೆ ಆ SI ಎಷ್ಟು ಧೈರ್ಯ ಅಂದ್ರೆ ಕೊನೆಗೆ ಅದೇ ನಂಜನಗೂಡಲ್ಲಿ ಅನ್ಸುತ್ತೆ ಅವರು ನಿಂತು ಗೆದ್ರು. ಈ ರಾಜ್ಯದ KHB MLA ಆಗಿದ್ರು, ಕರ್ನಾಟಕ ಹೌಸಿಂಗ್ ಬೋರ್ಡ್ ಬಹುಶಃ ಮಿನಿಸ್ಟರ್ ಆಗಿದ್ರು. ಅವ್ರ ಹೆಸರು DT Jayakumar ಅಂತ. ಜ್ಞಾಪಕ ಇಟ್ಕೊಳ್ಳಿ. ಒಬ್ಬ SI ಆದವನು MLA ಇರ್ಲಿ, ಯಾವನ ಪುಡಾರ್ ಇರ್ಲಿ, ತಪ್ಪು ಮಾಡಿದಾನೆ ಅಂದ್ಮೇಲೆ ಕಾಗ್ನಿಸಬಲ್ ಅಫೆನ್ಸ್ ಆಗಿದ್ರೆ ದರ ದರ ಅಂತ ಹೇಳ್ಕೊಂಡ್ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸಬಹುದು. ಕಾಗ್ನಿಸಬಲ್ ಅಫೆನ್ಸ್ ಆಗಿಲ್ಲ, ನಿಮ್ಗೆ ಅದು ಬರಲ್ಲ ಅಂದ್ರೆ ಅದು ಬೇರೆ ಪ್ರಶ್ನೆ. ನೀವು ಕಾನೂನು ಬಾಹಿರವಾಗಿ ಅಧಿಕಾರ ದುರುಪಯೋಗ ಮಾಡ್ದಂಗೆ ನಿಮ್ಗೆ ಹಕ್ಕಿದೆ. ಯಾರ್ಯಾರೋ ನಿಮ್ ಮೇಲಧಿಕಾರಿ ಹೇಳಿದಾನೆ ಅವ್ನು ಹೇಳಿದಾನೆ ಅಂತಲ್ಲ, ಟ್ರಾನ್ಸ್ಫರ್ ಮಾಡ್ತಾನ ಮಾಡ್ಲಿ, ಯಾವ್ದು ಎಕ್ಸಿಕ್ಯೂಟಿವ್ ಪೋಸ್ಟ್ ಆಗ್ತಾನ. ನಿಮ್ಗೆ ಇಲ್ಲೇ ಕೂತಿದ್ರೆ ನೀವ್ ಯಾಕೆ ಇದೇ ಜಾಗದಲ್ಲಿ ಇರ್ಬೇಕು ಅಂದ್ರೆ ಒಂದೇ ಕಾರಣ ಇವತ್ತಿಗಿರೋದು, ಎರಡು ಕಾರಣ. ಒಂದು, ನೀವು ಆಲ್ರೆಡಿ ಫ್ಯಾಮಿಲಿ ಇಲ್ಲಿ ಇದೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದಾರೆ, ಇನ್ನೊಂದ್ ಕಡೆ ಹೋದ್ರೆ ತಕ್ಷಣ ತೊಂದರೆ ಆಗುತ್ತೆ ಅಂತ. ಇಲ್ಲ ಅಂದ್ರೆ ಇಲ್ಲಿ ಒಳ್ಳೆ ಕಬಾಯಿ ಇದೆ, ನಾನು ಆಲ್ರೆಡಿ 50 ಲಕ್ಷ ಕೊಟ್ಟು ಬಂದಿದ್ದೀನಿ, 50 ಲಕ್ಷ ದುಡ್ಕೊಳ್ಳೋ ತನಕ ನಾನು ಬೇರೆ ಕಡೆ ಹೋದ್ರೆ ಸರಿ ಇರಲ್ಲ ಅಂತ. ಅವೆರಡೂ ಇಲ್ಲ ಅಂದ್ರೆ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀರಿ.
ಮಾಡೋಣ.
ನೀವು ನಿಮ್ದು ನಿಮ್ ತಿಳ್ಕೊಳ್ಳಿ. ಗಜಾನನ್ ನಿಮ್ಗೂ ಅಷ್ಟೇನಪ್ಪ, ಇನ್ನು ಹೆಂಗಿದ್ದೀರಾ ಒಳ್ಳೆ ಆದರ್ಶ ಇಟ್ಕೊಳ್ಳಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಆ ವರ್ದಿಗೆ ಒಂದು ಗೌರವ ತಂದ್ಕೊಡಿ.
ಆಯ್ತು, ಕಾನೂನು ಪ್ರಕಾರ ಏನಿದೆ ಅದನ್ನ.
ನಾವಂತೂ ಯಾವತ್ತೂ ಸಲ್ಯೂಟ್ ಹೊಡಿತೀವಿ. ಆಗ್ಲೇ ಹೇಳ್ದಂಗೆ ಏನಾದ್ರೂ ಇದು ದೊಡ್ಡ ದೊಡ್ಡ ಅಪರಾಧ ಕೃತ್ಯಗಳು ಅಥವಾ ಏನೋ ಆದಾಗ ಅಲ್ಲಿ ಹೋಗಿ ಅವರು ಈಗಂತೂ ಏನ್ ಬೆಂಗಳೂರಲ್ಲಿ ಅಂತದಿಲ್ಲ, ಮುಂದಕ್ಕೆ ರಿವಾಲ್ವರ್ಗಳು AK-47ಗಳು ಬರ್ಬೋದು. ಆವತ್ತು ನೀವು ಪೊಲೀಸರು ಅಡ್ಡ ಹಾಕ್ಬೇಕು ಅಂತ ಹೋದಾಗ ಗುಂಡಕ್ಕೆ ಎದೆ ಕೊಡದೆ ನಾನು ತಪ್ಸ್ಕೊಂಡ್ ಬಂದ್ಬಿಡ್ತೀನಿ ಅಂತ ಬರೋಕ್ಕಾಗುತ್ತೇನ್ರಪ್ಪ? ಮಾಡ್ಲೇಬೇಕಲ್ಲ, ನೀವು ಫೈರ್ ಮಾಡ್ಲೇಬೇಕಾಗುತ್ತೆ, ಅವ್ರನ್ನ ಸಭ್ಯ ಮಾಡ್ಬೇಕಾಗುತ್ತೆ, ಇವೆಲ್ಲ ಇರುತ್ತಲ್ಲ. ಅದು ಧೈರ್ಯ ಇಟ್ಕೊಂಡೇ ಬಂದಿದ್ದೀರಾ. ಸಾಕಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ ನಿಮ್ಗೆ, ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಮಧುಕರ್ ಶೆಟ್ಟಿ ಅಂತ ಇವರು ಏನು ಪೊಲೀಸರನ್ನ ಅವನೊಂದು ಆದರ್ಶವಾಗಿ ತಗೊಳ್ಳಿ. ಕಳ್ಳರು ಕದೀಮ್ರು ಇವರೆಲ್ಲ ಯಾವನೋ ಮೊನ್ನೆ ಒಬ್ಬ DGPನೋ IGPನೋ ಆಗಿದ್ದಾನೆ ಇವಾಗ. ಅವನು ಯಾವ್ದಾದ್ರು ಈ ಕೇಸಲ್ಲಿ ಯಾವ್ದಾದ್ರು ಮುಸ್ಲಿಮ್ರದ್ದು ಆಂಬಿಡೆಂಟು ಇರೋ ಕೇಸಲ್ಲೆಲ್ಲ ಜೈಲ್ಗೆ ಹೋಗಿ ಬಂದವನ್ನ ಇನ್ನೂ ಇಟ್ಕೊಂಡಿದ್ದ.
ಹಾಂ,
ಜೈಲ್ಗೆ ಹೋಗಿದ್ದ ಇಲ್ವಾ ಅವನು?
ಹೋಗಿಲ್ಲ ಹೋಗಿಲ್ಲ, ಮಗ ಹೋಗಿಲ್ಲ.
ನನ್ನ ಫ್ರೆಂಡ್ ಅನ್ನು ಕ್ಲಾಸ್ಮೇಟ್ ಅವನು, ಅವನ ಮನೇಲೇ ಹೋಗಿದ್ದೆ ನಾನು ಡೆಲ್ಲಿನಲ್ಲಿ, ಅವನು IPS ಮಾಡ್ತಿರೋವಾಗ.
CC bed, CC bed ಈಗ.
ಹಾ, ಸೊ ಹಾಗಾಗಿ ಇನ್ನೇನು ಹೊರಡೋಣ ಮಂಜುನಾಥ್ ಅವರೇ.
ಹಾಂ, ಈಗ ಮನೆ,
ಸನ್ಮಾನ ಮಾಡ್ದಂಗಿದ್ರೆ ಅವ್ರು ಮಾಡಿದ್ರೆ ಅದೇನಾಗ್ತಿತ್ತೋ ಗೊತ್ತಿಲ್ಲ, ಅದೇನೋ, ಬಟ್ ಸನ್ಮಾನ ಬೇಡ ಅಲ್ವಾ?
ಒಂದು ಮಾತು ಮಾತಾಡಬೇಕು, ಒಂದೇ ಒಂದು ಮಾತು. ಹಾಂ, ಮನೆ ಇದು ಮಾಡೋದಕ್ಕೆ ಆಮೇಲೆ ನೀವು ಬೇರೆ ಏನೋ
ಒಂದೇ ಒಂದು ಮಾತು
ಹೇಳಪ್ಪ,
ಮಾತಾಡ್ಬೇಕು
ಒಂದೇ ಒಂದು ಮಾತು ಸರ್.
ಅವ್ರು ಕಾನೂನುಬದ್ಧವಾಗಿ ಅವ್ರು ಏನು ಮಾಡ್ತಾರೋ ಮಾಡ್ತಾರೆ.
ಸರ್, ನಾನು ತಮ್ಮನ ಇಷ್ಟೇ ಕೇಳ್ಕೊಳೋದು, 28 ಕಬ್ಬಾಳಮ್ಮಗೆ ಹೋಗ್ತೀನಿ, 29 ಕಳ್ತನ ಆಗಿದ್ದ ಮನೆ ಕೆಲಸದವಳು ನನ್ನ ರಾತ್ರಿ ತಿಳಿಸ್ತಾಳೆ. ತಿಳಿಸ್ಮೇಲೆ ನಾನು 30ನೇ ತಾರೀಕು ಬೆಳಗ್ಗೆನೆ ಬಂದು ತಮ್ಮನ್ನ ಭೇಟಿ ಮಾಡುವಾಗ ಸರ್ಕಲ್ ಸಾಬ್ರು ಭೇಟಿ ಮಾಡಬೇಕಂತ ಮೇಲ್ ಕಳಿಸ್ತಾರೆ. ಸರ್ಕಲ್ ಸಾಬ್ರು ಮುಂದೆ ನನ್ನ ಕಷ್ಟ ಸುಖ ಹಿಂಗಿದೆ, ನಾನು ಒಬ್ಬರ ಇಷ್ಟು ಹಣ ತಗೊಂಡು ಅರ್ಧಂಬರ್ಧ ಕಟ್ಟಿರೋ ಬಿಲ್ಡಿಂಗ್ ನಾನು ಖರೀದಿ ಮಾಡ್ತೀನಿ, ಅವ್ನಿಗೆ ಎಲ್ಲಾ ಥರ ಹಣ ಕೊಡ್ತೀನಿ. ನನ್ನ ಮಗಳು ಒಂದು ತಿಂಗಳು ದೊಡ್ಡವಳಾಗ ಅಂದ್ರೆ 18 ವರ್ಷ ತುಂಬಕ್ಕೋಸ್ಕರ ನಾನು
ಮೆಚುರಿಟಿ
ಇವಾಗ
ವೆಯ್ಟ್ ಇರಿ ಸರ್, ನಾನು ಹೇಳಲೇಬೇಕಿದು, ವೆಯ್ಟ್ ಮಾಡೋಕ್ಕೋಸ್ಕರ ಅದು ರಿಜಿಸ್ಟ್ರೇಷನ್ ಮಾಡ್ಕೊಂಡೆ, ಸೇಲ್ ಡೀಡ್ ಮಾಡ್ಕೊಂಡೆ ವೆಯ್ಟ್ ಮಾಡ್ತಾ ಇದ್ದು ನಿಜ. ಬಟ್ ಸರ್ಕಲ್ ಇನ್ಸ್ಪೆಕ್ಟರ್ ಅದನ್ನೇ ಖುದ್ದಾಗಿ ನಾನು ಹೇಳಿದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಇವ್ರನ್ನ ಕರೀತಾರೆ ಮೇಲೆ ಹೋಗ್ರಿ, ಅವ್ರ ಮನೆ ವಿಚಾರಣೆ ಏನಿದೆ ಫಸ್ಟ್ ಮಾಡ್ರಿ, ಯಾರೋ ಮನೆಗೆ ಸೇರ್ಕೊಂಡವ್ರೆ ಅಂತ ಅಂದಿದ ತಕ್ಷಣ ಇವ್ರು ಬರ್ತಾರಲ್ಲಿ ಮನೆ ಹತ್ರ, ಅವ್ನು ಅಲ್ಲಿಂದನೇ ಸರ್ ACP ಸಾಹೇಬ್ರು ಮಾತಾಡ್ತಾರೆ ತಗೊಳ್ಳಿ ಅಂತ ಇವ್ರು ಫೋನ್ ಕೊಡ್ತಾರೆ. ಇವ್ರು ಫೋನ್ ACP
ACP ಸಾಹೇಬ್ರಲ್ಲ ಬಿಡಪ್ಪ,
ಕೇಳಿಸ್ಕೊಳ್ರಿ.
ಸಾಹೇಬ್ರು ಇಲ್ಲ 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 ಇಲ್ಲ
ಮಿಸ್ಗೈಡ್ ಮಾಡ್ಬೇಡ.
ಅಲ್ಲ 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 ಮಿಸ್ಗೈಡ್ ಅಲ್ಲ.
ನಿಜ ಅವನೇ ಹೇಳಿದ್ದು, ನಮ್ಮ ಹತ್ರ ಪ್ರೂಫ್ ಇದೆ ಸ್ವಾಮಿ, ನಮ್ಮ ಹತ್ರ ಪ್ರೂಫ್ ಇದೆ.
ಅಲ್ಲ, ಅದಕ್ಕೆ ಅವನು ಯಾರೋ ಬಂದು ನಿಮ್ಗೆ ACP ಆಗ್ಲಿ ಯಾವುದೇ ಅಧಿಕಾರಿ ಆಗ್ಲಿ, ಒಂದ್ ನಿಮಿಷ ಇರೋಣ, ಯಾರೇ ಆಗ್ಲಿ ಅವ್ರು ನೇರವಾಗಿ ನಿಮಗ್ ಕಾಲ್ ಮಾಡ್ಬೇಕಾ ಅಥವಾ ಅವ್ನ ಯಾವನ ಥರ್ಡ್ ಪಾರ್ಟಿಯಿಂದ ಕಾಲ್ ಮಾಡಿಸ್ಬೇಕಾ?
ಅವರಲ್ಲ, ನಮ್ಮವ್ರು ಯಾರು ಇಲ್ಲ ಬಿಡಿ ಸರ್.
ಆಗಿದ್ಯಾ ಆಗಿಲ್ವಾ? ಆ ತರಕ್ಕೆ ನಿಮ್ಮವ್ರು ಯಾರು ಮಾಡಿಲ್ವಾ?
ಇಲ್ಲ ಸರ್,
ನೀವು ದೇವರಾಣೆ, ನಿಮ್ಮ ಅಪ್ರಾಣೆ, ನಿಮ್ಮ ಮಕ್ಕಳಾಣೆ, ಅವತ್ತು ಯಾರಿಂದನೋ ಅಲ್ಲಿ ಯಾರೋ ನೀವು ಅವ್ನ ಯಾವನ್ ಕೊಡ್ತಾನೋ ಇವ್ರು ಹೇಳ್ತಿರೋನೋ ಅವ್ನ್ ಫೋನ್ ಕೊಟ್ಟಿದ್ದನ್ನ ನೀವು ತಗೊಳ್ಳಲ್ಲ.
ನೋಡಿ ಸರ್, ಈ ಸರಸ್ವತಿ ಯಾರು ಮಾಡಿಲ್ಲ, ಅವ್ರು ಯಾರು ಬೇರೆ
ತಗೊಂಡ್ರು ಸರ್, ತಗೊಂಡ್ರು, ಫೋನ್ ತಗೊಂಡ್ರು.
ಅಲ್ಲ, ಯಾರ ಜೊತೆ ಮಾತನಾಡ್ತೀರೋ ಅವ್ನ್ ಪೊಲೀಸ್ ಅಲ್ಲ,
ಅದು ಅವ್ರು ಅಲ್ಲ ಅಲ್ಲ ಅಲ್ಲ,
ಕಳ್ಳನೇ ಫೋನ್ ಕೊಡ್ತಾರೆ,
ಸರಿನಪ್ಪ,
ಪೊಲೀಸ್ ಅಲ್ಲ
ಮಾತಾಡ್ತಾರೆ
ಅದೇನೆ ಪೊಲೀಸ್ ಅಧಿಕಾರಿ ಅಲ್ಲ,
ಅಲ್ಲ, ಯಾರೋ DC ಅಂತ ಯಾರೋ ಬೇರೆ ಡಿಪಾರ್ಟ್ಮೆಂಟ್.
ಬೇರೆ ಡಿಪಾರ್ಟ್ಮೆಂಟ್ ಅವರು. ನೀವು ಅವ್ರಿಗೇನಾದ್ರೂ ಪ್ರಭಾವಕ್ಕೊಳಗಾದ್ರ?
ಅವ್ರಿಗೆ ರಿಟೈರ್ಡ್ ಸರ್, ಅವ್ರು ತಗೊಂಡು ಏನು ಮಾಡಿ ಸುಮ್ಮನೆ
ಇಲ್ಲ, ನೀವು ರಿಟೈರ್ಡ್ ಅಲ್ಲದೆ ಇದ್ದಿದ್ರೆ ತಗೊಂಡ್ಬಿಡ್ತಿದ್ರ? ಆಗಲೂ ಆಗಲ್ಲ.
ಹಂಗಲ್ಲ ಸರ್, ಅವ್ರು ಯಾರೇ concern ಮಾತಾಡಿರ್ತಾರೆ ಸರ್.
ಏಕೆಂದ್ರೆ IO ಏನಿರ್ತಾರೆ ನಿಮ್ಮ ಫೈನಲ್.
ನಾನು ಹೇಳ್ತಿಲ್ವಾ, ನಾಗರಾಜ್ ಅವ್ರದ್ದು ಏನು ಡಾಕ್ಯುಮೆಂಟ್ ಇದೆ ಪ್ರೊವೈಡ್ ಮಾಡಿ, ನೋಟಿಸ್ ಕೊಟ್ಟಿದ್ದೀನಿ ಅವ್ರಿಗೆ.
ಇಲ್ಲ, ಇದು ಡಾಕ್ಯುಮೆಂಟ್ ಅಲ್ಲ, ಅದನ್ನ ಅದು ಸಿವಿಲ್ ಕೇಸ್ ಏನಾಗುತ್ತೆ.
ಸರ್, ಎಲ್ಲ ಪ್ರೊವೈಡ್ ಮಾಡಿದೀನಿ.
ಇದು ಹೇಳ್ದಂಗೆ ಇದು ಇವ್ರದೇ ತಾನೇ, ಅವ್ನು ಕೊಟ್ಟಿರೋನು ಹೇಳ್ದಂಗೆ ಇವರು ಒಪ್ಕೊಳ್ತಿರೋಂಗೆ ಇವ್ರದೇ ಆಸ್ತಿ ಪಾಸ್ತಿ ಅಲ್ವಾ? ಇದನ್ನ ನಿಮ್ ಇದಕ್ಕೆ ಹೆಂಗ್ ಬಂತು?
ಮಾಡೋಣ ಸರ್, ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀವಿ,
ನಿಮ್ ಇದಕ್ಕೆ ಹೆಂಗ್ ಬಂತು?
ಒಂದೊಂದು ಮಾತಾಡ್ತೀನಿ ಅಣ್ಣ, ಒಂದೊಂದು ನಿಮ್ ಕೈ ಮುಗಿತೀನಿ ಮಾತಾಡ್ತೀನಿ.
ಸಾಕ್ ಬಿಡೋಣ, ಏನಪ್ಪ ಮಾತಾಡ್ತೀಯ?
ಅಲ್ಲಿ ಮನೆ ಹತ್ರ ಹೋಗಿದ ತಕ್ಷಣ ಅವ್ನು ಫೋನ್ ಕೊಟ್ಟಿದ ತಕ್ಷಣ ಮನೆ ಒಳಗೂ ಕರ್ಕೊಂಡು ಹೋಗಿ ಆಚೆ ಕರ್ಕೊ ಬರ್ತಾರೆ. ಕರ್ಕೊ ಬಂದ್ಮೇಲೆ ಸಂಜೆವರೆಗೂ ಕೂತ್ಕೊಳ್ತೀನಿ, ಬೆಳಿಗ್ಗೆ ಬಾ ಅಂತಾರೆ.
ಎಲ್ಲಿ ಸ್ಟೇಷನ್ಗ ಅಲ್ಲ ಮನೆ?
ಸ್ಟೇಷನ್ ಕರ್ಕೊಂಡ್ಬಿಡ್ತಾರೆ. ಒಳಗೂ ಕರ್ಕೊಂಡಲ್ಲ, ಅವ್ನು ಒಳಗೂ ಇವ್ರು ಬಿಟ್ಕೊಳಲ್ಲ. ಅಲ್ಲೊಂದು 10 ಜನ ಗುಂಡಾಗಳು ಇಟ್ಕೊಂಡು ಕೂತಿರ್ತಾನೆ. ಆಮೇಲೆ ಸಂಜೆವರೆಗೂ ಕುಂಡ್ರಿಸ್ಕೊಂತಾರೆ.
ನಾಗರಾಜು
ತಿರ್ಗಾ ಬೆಳಿಗ್ಗೆ ಇಲ್ಲ ಸರ್, ನಾನು ಹೇಳಲೇಬೇಕು ಸರ್, ನಿಮ್ಮಲ್ಲಿ ನಡೆದಿರ.
ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ ಹೇಳಿ
ಸುಮ್ಮನೆ ಎಲ್ಲ
ಆಮೇಲೆ ಬೆಳಿಗ್ಗೆ 31ನೇ ತಾರೀಕು ಏನ್ ಮಾಡ್ತಾರೆ, CC camera ನೀವು ಕಾರ್ ಹೋಗಿರೋದೆಲ್ಲ ನಾವು ಹುಡುಕ್ತಾ ಇದೀವಿ ಅಂತ ಅಲ್ಲೇ ಕುಂಡ್ರಿಸ್ಕೊಂಡು ಹುಡುಕ್ಸ್ಬಿಟ್ಟು, ಆಮೇಲೆ ಸರ್ ನನ್ಗೆ ಈ ಚಿನ್ನ ನನ್ ದುಡ್ಡು ನನಗೆ ಬೇಕು, ಮಕ್ಳು ಬಟ್ಟೆ ಬೇಕು ಅಂದಾಗ ಅವನ್ನ ಮತ್ತೆ ಇವ್ರು ಫೋನ್ ಮಾಡ್ತಾರೆ.
ಇಲ್ಲ, ಹೇಳಿ ಹೇಳಿ.
ಅವ್ರ ಕಡೆ ಯಾರೋ ಇಬ್ರು ವ್ಯಕ್ತಿ, ಅವನು ಮೂವರು ಬರ್ತಾರೆ. ಬಂದು ಸಂಜೆ 6 ಗಂಟೆವರೆಗೂ ಇಲ್ಲಿ ಡ್ರಾಮಾ ನಡೀತಾನೆ ಇರುತ್ತೆ. ನಾನು ಇಲ್ಲೇ ಕೂತಿರ್ತೀನಿ, ಅವ್ರ ಕಡೆ ಕಳ್ಳರು ಯಾರು ಮಾಡಿರ್ತಾನಲ್ಲ ಅವನು ಇಬ್ರು ಮೂವರು ಕರ್ಕೊಂಡು ಬರ್ತಾ ಇರ್ತಾ ಹೋಗ್ತೀನಿ. ಲಾಸ್ಟ್ಗೆ 6 ಗಂಟೆಗೆ ಒಂದು ಟೆಂಪೋ ತಗೊಬಂದು ಬಟ್ಟೆ ನಿಲ್ಲಿಸ್ಬಿಟ್ಟು ಬಟ್ಟೆ ಹ್ಯಾಂಡ್ ಓವರ್ ತಗೊಂಡೋಗಪ್ಪ, ಮಕ್ಳಿಗೆ ಬಟ್ಟೆ ಇಲ್ಲ ಅಂತ ಕೊಡ್ತಾರೆ. ಅದ್ರ ಜೊತೆಗೆ ಬ್ಯಾಗ್ ಸೂಟ್ ಕೇಸ್ಗಳು ಇದ್ರ ಪಕ್ಕದ ರೂಮ್ ಇವ್ರದ್ದು. ಆ ಪಕ್ಕದ ರೂಮಲ್ಲಿ ಪ್ರತಿ ಒಂದನ್ನು ತಗೊಂಡು ಜೋಡಿಸಿ ನಿಂದ ಅಂತ ಚೆಕ್ ಮಾಡಕ್ ಹೇಳ್ತಾರೆ. 40 ಕೆಜಿ ಬೆಳ್ಳಿ ಒಳಗಡೆ 20 ಕೆಜಿ ಬೆಳ್ಳಿ ತೋರಿಸ್ತಾರೆ. 1 ಕೆಜಿ 300 ಗ್ರಾಮ್ ಚಿನ್ನದಲ್ಲಿ ಬರೀ 150 ಗ್ರಾಮ್ ಚಿನ್ನ ತೋರಿಸ್ತಾರೆ. 13.5 ಲಕ್ಷ ದುಡ್ಡು ತೋರಿಸಲ್ಲ. ಆಮೇಲೆ ಎಲ್ಲ ತಗೊಂಡು ಇಟ್ಟ ಮೇಲೆ ಕಾರ್ಗಳನ್ನು ಅವತ್ತೇ 31ನೇ ತಾರೀಕು ತರಿಸಿ ಎಲ್ಲ ಸೀಸ್ ಮಾಡ್ತಾರೆ. 4 ಕಾರು 4 ಬೈಕ್ಗಳು.
ಪೂರ್ತಿ ಆಯ್ತು.
ಇದನ್ನೆಲ್ಲ ಮತ್ತೆ 3ನೇ ತಾರೀಕು ಏನ್ ಮಾಡ್ತಾರೆ, ಇಲ್ಲಿಂದ ಎಲ್ಲ ಶಿಫ್ಟ್ ಮಾಡಿಸ್ಬಿಡ್ತಾರೆ. ಇಲ್ಲಿ ನಾನೇನು ಬಿಲ್ಡಿಂಗ್ ಅಲ್ಲಿ ವಾಸ ಇರ್ತೀನಿ 3 ತಿಂಗಳು, ಆ ಬಿಲ್ಡಿಂಗ್ ಶಿಫ್ಟ್ ಮಾಡಿಸ್ಬಿಟ್ಟು ಆ ಬಿಲ್ಡಿಂಗ್ ಅಲ್ಲಿ ನನ್ನ 6ನೇ ತಾರೀಕು ಕರ್ಸ್ಕೊಂಡ್ ನಾನು ಅಡ್ಮಿಟ್ ಆಗ್ತೀನಿ 3 ದಿವಸ ಹಾಸ್ಪಿಟಲ್ ಅಲ್ಲಿ. 6ನೇ ತಾರೀಕು ಕರ್ಕೊಂಡೋಗಿ ಎಲ್ಲಾ ಬಿಲ್ಡಿಂಗ್ ಅಲ್ಲಿ ಅಲ್ಲಲ್ಲಿರೋ ವಸ್ತು ಮತ್ತು ಒಂದು ಆಟೋದಲ್ಲಿ ಬೇರೆ ಇಲ್ಲಿಂದ ಶಿಫ್ಟ್ ಆಗಿರುತ್ತೆ, ಆಟೋನು ಅಲ್ಲೇ ಇರುತ್ತೆ ಬೇಸ್ಮೆಂಟ್ ಅಲ್ಲಿ, ಟಿವಿಗಳೆಲ್ಲ ಇಟ್ಕೊಂಡು ಆ ಆಟೋನ ಸಮೇತ ಇದ್ರಲ್ಲಿ ತೋರ್ಸಾರೆ ಗಾಡಿ ನಂಬರ್ ಹಾಕಿ ಎಲ್ಲಾ ಮಾಜಾರ್ ಮಾಡ್ಕೊಂಡು 20 ಕೆಜಿ ಮಾತ್ರ ಬೆಳ್ಳಿ ಚಿನ್ನ ಒಂದ್ 100 ಗ್ರಾಮ್ ಚಿನ್ನ ಅಷ್ಟೇ ತಂದ್ರೆ ಎಲ್ಲ ತಂದು ಸ್ಟೇಷನ್ ಅಲ್ಲಿ ಅವತ್ತು ಹಾಕ್ತಾರೆ. 6ನೇ ತಾರೀಕು ಹಾಕ್ತಾರೆ. ಅಂದ್ರೆ 31ನೇ ತಾರೀಕು ಕಸ್ಟಡಿಗೆ ತಗೊಂಡಿರೋರು FIR ಹಾಕಲ್ಲ. 5ನೇ ತಾರೀಕು FIR ಹಾಕೊಂಡು 6ನೇ ತಾರೀಕು ಮತ್ತೆ ಅಲ್ಲೆಲ್ಲ ಮನೆಗಳ ಅಕ್ಕಪಕ್ಕ ನಿಲ್ಸ್ಬಿಟ್ಟು ಕಾರ್ಗಳನ್ನ ದುಡ್ಡು ಚಿನ್ನ ಎಲ್ಲ ಇಟ್ಬಿಟ್ಟು ಅಲ್ಲಿಂದ ರಿಕವರಿ ಮಾಡ್ಕೊಂಡು ಬರ್ತಿರಲ್ಲ. 6ನೇ ತಾರೀಕು ಕಾರ್ ಆಟೋದಲ್ಲಿರೋ ಸಾಮಾನು ಟಿವಿ ಕೊಡಿಸ್ತಾರೆ, ಪ್ಲಸ್ ಇದನ್ನ ಕೊಡಿಸ್ತಾರೆ, ಏನೋ ನಮ್ಗೆ ಬಟ್ಟೆಗಳು ಕೊಡಿಸ್ಕೊಡ್ತಾರೆ. ಚಿನ್ನ ಬೆಳ್ಳಿ ಎಲ್ಲ 2ನೇ ಸರಿ ಸೀಸ್ ಮಾಡಿ ಒಳಗಡೆ ಇಟ್ಕೊಳ್ತಿರಲ್ಲ FIR ಆದ್ಮೇಲೆ ಆ ವಸ್ತುನ PF ಆಗಿ ನಾನು ತೆಗೆಸ್ಕೊಡ್ತೀನಿ ಅಂದವ್ರು ಇಲ್ಲ. ಮತ್ತೆ ಅವ್ನು ಯಾವ ತಗೊಬಂದ್ ಕೊಡ್ತಾನಲ್ಲ ಫ್ರಂಟ್ ಟೈರ್ ಒಡವೆ ಚಿನ್ನ ಬೆಳ್ಳಿ ಆಪೋಸಿಟ್ ಅವನು 31ನೇ ತಾರೀಕಿಗೆ ತಂದ್ಕೊಟ್ಟ ಮೇಲೆ ಇವ್ರ FIR 4ನೇ ತಾರೀಕು ಹಾಕೋ ಟೈಮಲ್ಲಿ ಆ FIR ಅಲ್ಲಿ ಯಾಕೆ ಅವನೇ ಕಳ್ಳ ಅಂತ ಒಪ್ಕೊಂಡಾಯ್ತಲ್ಲ, ಅವ್ನು ತಂದ್ಕೊಟ್ಟಾಗಿದೆಯಲ್ಲ ಪ್ರತಿಯೊಂದು ವಸ್ತು ಸ್ಟೇಷನ್ಗೆ, ಅವನ ಮೇಲೆ ಯಾಕೆ ಇದು ದರೋಡೆ ಕೇಸ್ ಹಾಕಲ್ಲ? 4ನೇ ತಾರೀಕು FIR ಹಾಕ್ಬಿಟ್ಟು ಪುನಃ ಎಲ್ಲ ಅಲ್ಲೇ ಮನೆಗೆ ಇಡಿಸ್ಬಿಟ್ಟು ತಿರ್ಗಿ ಅಲ್ಲಿಂದ ಸೀಸ್ ಮಾಡ್ಕೊ ಬರ್ತಾರೆ. ಅಂದ್ರೆ ನಮ್ಮನ್ನ ಏನ್ ಅನ್ಕೊಂಡಿದ್ದಾರೆ? ನಾನೇ ನನ್ನ ಇಬ್ಬರು ಹೆಣ್ಮಕ್ಳು ವಯಸ್ಸು ಮಕ್ಳು ಇಟ್ಕೊಂಡು ನಾನು ಎಲ್ಲೂ ಮಲಗಬೇಕು? ನಾನು ಲಕ್ಷಾಂತರ ರೂಪಾಯಿ 1 ಕೋಟಿ 10 ಲಕ್ಷ ಅವ್ನ ಮನೆ ಕೊಟ್ಟಿದ್ದು ಕೊಂಡ್ಕೊಂಡು 65 ಲಕ್ಷ ರೂಪಾಯಿ ಆಲ್ಟ್ರೇಷನ್ ರೆಡಿ ಮಾಡಿಸ್ಕೊಂಡು ನಾನು ಮನೆ ಪೊಸಿಷನ್ ತಗೊಂಡು ನೀನು ಕೊಡಬೇಕಾಗಿರೋ ನಾನು 3 ಲಕ್ಷ ರೂಪಾಯಿ. ಹೈದರಾಬಾದ್ ಒಂದೊಂದು ಸೈಟ್ 80 ಲಕ್ಷ ರೂಪಾಯಿ ಬರಕ್ ಹೋಗುತ್ತೆ.
ಏ ಇರೋಣ, ಕೂತ್ಕೊಳ್ಳೋಣ, ಅದೆಲ್ಲ ವಿಚಾರ.
ಸುಂದರಪ್ಪ, ಇಲ್ಲ ಇಲ್ಲ ಬಿಡಿ, ಇಲ್ಲ, ಒಂದು ನಿಮಿಷ, ಒಂದು ಪಾಯಿಂಟ್.
ಈಗ ಸಿಂಪಲ್ ಆಗಿ ನೀವು ಅವ್ರು ಹೇಳಿದ್ದು ಇವೆಲ್ಲ ಐಟಮ್ ತಗೊಬಂದು ನೀವು FIR ಆಗದೆ ಇವೆಲ್ಲ ಮಾಡಿರೋದು ನೀವೇನೇ ಸಿಕ್ಕಾಕೊಂಡಂಗೆ ಕಾನೂನು ಬಾಹಿರವಾಗಿ. ಇದನ್ನ ಹೆಂಗ್ ಸರಿ ಮಾಡ್ತೀರಾ ನೋಡಿ. ಯಾವುದೇ ಪ್ರೈವೇಟ್ ಪ್ರಾಪರ್ಟಿನ ನೀವು ಅನುಮತಿ ಇಲ್ಲದೆ, ಕೋರ್ಟ್ನ ಅನುಮತಿ ಇಲ್ಲದೆ ಅಥವಾ ಕಾಗ್ನಿಸಬಲ್ ಅಫೆನ್ಸ್ ಇಲ್ಲದೆ ಹೋಗಿ ಸೀಸ್ ಮಾಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.